ಇನ್ನು ಮಲಗಿದ್ಯಾ? ಹೇಳೋ ಮೇಲೆ ಜಾಗಿಂಗ್ ಲೇಟ್ ಆಯ್ತು.
ಅದು ಇನ್ನು ಕೋಳಿನೇ ಕೂಗಿಲ್ವಲ್ಲಪ್ಪ?
ಕೂಗಿ ಸಾಕಾಗಿ ಮಲ್ಕೊಂಡೈತೆ. ಗೆಡ ಬೈಸೆ.
ಹಾರ್ಟ್ ಪ್ರಾಬ್ಲಮ್ ಮೊದಲಿಂದಲೂ ಇತ್ತು, ನೈಂಟಿ ಸೆವೆನ್ನಿಂದ ಹಾರ್ಟ್ ಪ್ರಾಬ್ಲಮ್ ಇತ್ತು. ಡೌಟ್ ಕೇಸ್, ಇಮ್ಯಾಜಿನ್ ಪೇಷಂಟು ಏನು ಮಾಡೋಕ್ಕಾಗಿದೆ, ಅವ್ರ ಹತ್ರ ಸಿಕ್ಕಾಪಟ್ಟೆ ದುಡ್ಡು ಇರ್ತದೆ, ದೊಡ್ಡ ಮನುಷ್ಯರುಗಳಾಗಿರ್ತಾರೆ, ಆಪ್ರೇಷನ್ಗೆ ಓಕೆ ಅಂದ್ಬಿಟ್ಟಿರ್ತಾರೆ. ಡಾಕ್ಟ್ರು ಇನ್ನೇನು ಮಾಡ್ತಾರೆ, ಬೇಡ ಅನ್ನೋಕ್ಕಾಗತ್ತೆ. ಇದು ಹೋಗೋ ಇದು ಹೋಗೋ ಕೇಸೇ ಅದು.
ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ.
ಸಾವಿರದ ಒಂಬೈನೂರ ಎಪ್ಪತ್ತೈದು ಬಿಟ್ಟ ಮೇಲೆ ಎಂಬತ್ತು ಮುಖ್ಯಮಂತ್ರಿ ನಾಟಕ ಆದಮೇಲೆ, ಎಂಬತ್ತ್ಮೂರು ನನ್ನ ಮದುವೆ ಆದಮೇಲೆ, ಎಂಬತ್ತೈದು ಎಮ್ ಎಲ್ ಎ ಆದಮೇಲೆ ಅದ್ಭುತವಾದ ಬೆಳವಣಿಗೆಯನ್ನು ನಾನು ಎಲ್ಲ ರಂಗದಲ್ಲೂ ನೋಡ್ಕೊಂಡು ಬಂದಿದ್ದು ನಿಮಗೆ ಗೊತ್ತಿದೆ. ಎರಡು ಸಾವಿರದ ಹತ್ತೊಂಬತ್ತು ಸ್ವಲ್ಪ ಕಠಿಣವಾದ ವರ್ಷ ಆಗೋಯ್ತು. ಯಾಕೆಂತಂದರೆ ಒಂದು ಕಡೆ ವಿಪರೀತ ಬ್ಯುಸಿ, ಕನ್ನಡದ ಹೋರಾಟ ಮಾಡ್ತಿದ್ದೀನಿ, ಸೀರಿಯಲ್ ಮಾಡ್ತಾ ಇದ್ದೀನಿ, ಟಿ ವಿನಲ್ಲಿದ್ದೀನಿ, ಮುಖ್ಯಮಂತ್ರಿ ನಾಟಕ ಪ್ರದರ್ಶನ ಬಹಳ ಹೆಚ್ಚು ಹೆಚ್ಚು ಆಗ್ತಾ ಇದೆ ಕೋವಿಡ್ ಇದರಲ್ಲಿ.
ಹತ್ರ.
ಅಂಥ ಟೈಮ್ನಲ್ಲಿ ನನಗೆ ಸಿನಿಮಾಗಳು ಎಲ್ಲವೂ ಬ್ಯುಸಿ. ಆಮೇಲೆ ಅಮೇರಿಕಕ್ಕೆ ನಾಟಕ ತೊಗೊಂಡು ಹೋಗ್ಬೇಕಾಗಿದೆ, ಇಂಗ್ಲೆಂಡ್ನಲ್ಲಿ ಅದೇ ತಿಂಗಳು ಜೂನ್ನಲ್ಲಿ ಏಳೆಂಟು ಶೋ ಟಿಕೆಟು ಮಾರಾಟ ಆದಂಥ ಸ್ಥಿತಿಲಿ ಒಪ್ಕೊಂಡಿದ್ದೀನಿ. ಇಷ್ಟು ಒತ್ತಡದಲ್ಲಿ ಕೆಲಸ ಮಾಡ್ತಿದ್ರೆ ಒಮ್ಮೆ ಮುಖ್ಯಮಂತ್ರಿ ನಾಟಕ ಆದಾಗ ಎಲ್ಲೋ ಒಂದು ಕಡೆ ಸ್ವಲ್ಪ ಸುಸ್ತು ಕಾಣಿಸ್ತು ಮತ್ತು ಒಂಥರ ಬೆವತಂಗಾಯಿತು ನನಗೆ. ಹಾರ್ಟ್ ಪ್ರಾಬ್ಲಮ್ ಮೊದಲಿಂದಲೂ ಇತ್ತು, ನೈಂಟಿ ಸೆವೆನ್ನಿಂದ ಹಾರ್ಟ್ ಪ್ರಾಬ್ಲಮ್ ಇತ್ತು.
ಅಯ್ಯೋ, ಇಪ್ಪತ್ತೈದು ವರ್ಷದಿಂದ.
ಹಾಂ ಇತ್ತು ಅಂದರೆ ಸ್ವಲ್ಪ ಇತ್ತು, ಅದು ಮೆಡಿಕೇಷನ್ನಲ್ಲೇ ಸರಿ ಆಯಿತು, ಬೇಡ ಸ್ಟಂಟು ಗಿಂಟು ಏನು ಹಾಕೋದು ಅಂತ ಅಂದ್ಬಿಟ್ಟು ಮಾಡಿದ್ರು.
ಹ್ಞೂ
ಸರಿ, ಅದೇ ನನ್ನ ಸೊಸೆ ನನ್ನ ಬಲವಂತ ಮಾಡಿ, ನನ್ನ ಹೆಂಡತಿ ಬಲವಂತ ಮಾಡಿ ಒಂದು ಚೆಕಪ್ ವಿದೇಶಕ್ಕೆ ಹೋಗ್ತೀರಿ, ಎರಡು ದೇಶಕ್ಕೆ ಹೋಗ್ತೀರಿ, ಅಮೇರಿಕಾ ಮತ್ತು ಇಂಗ್ಲೆಂಡು, ಹುಡುಗಾಟ ಆಡೋದು ಬೇಡಿ, ನೀವು ಭಾಳ ನೀವು ಸ್ವಲ್ಪ ಸೋಂಬೇರಿ, ಚೆಕ್ ಮಾಡಿಸ್ಬಿಡೋಣ, ಅಷ್ಟೊಂದು ಪರಿಚಯ ಇರುವಾಗ ಗೊತ್ತಿರುವಾಗ, ಯಾಕಂದರೆ ನಾನು regular patient to the Jayadeva, check ಮಾಡಿಸೋದಕ್ಕೆ ಇದಕ್ಕೆಲ್ಲ.
Doctor Manjunath.
Doctor Manjunath is ಅವರ ಒಂಥರ ಗಾಡ್ ಇದ್ದಂಗೆ ಈ ಆರೋಗ್ಯ ದೃಷ್ಟಿಯಿಂದ ಎಲ್ಲಕ್ಕೂ ಅವ್ರನ್ನ ಫೋನ್ ಮಾಡೋದು ಇದೆಲ್ಲ ಮನೆಯವ್ರದ್ದೆಲ್ಲರದನ್ನು ಕೂಡ. ಅವ್ರಿಗೇನೋ ಪ್ರಾಬ್ಲಮ್ ಆಯಿತು ನಮ್ಮ ಶ್ರೀಮತಿಯವರಿಗೆ, ಬಲಗೈ ಇದೆಲ್ಲ. ನಾನು ವಿದೇಶಕ್ಕೆ ಹೋಗೋದ್ರಿಂದ ತೊಂದರೆ ಆಗೋದು, ನನ್ನ ಸೊಸೆ ಅಷ್ಟೊಂದು ಕಾಳಜಿ ಇಲ್ಲ, ನೀವು ತೋರಿಸ್ಲೇಬೇಕು ಅಂತ ಹಠ ಹಿಡಿದಾಗ ಅವರು, ನಾನಲ್ಲಿ ಹೆಂಗೋ ಯಾಮಾರಿಸ್ಕೊಂಡು ಬೇಡ ನನಗೆ ನೀವು ತೋರಿಸು ಅಂತ ಹೇಳಿದಾಗ, ಇಲ್ಲ ಇಲ್ಲ ಇಬ್ಬರು ಹೋಗ್ತಾ ಇದ್ದೀವಿ, ಇಬ್ಬರು ತೋರಿಸೋಣ, ಅದು ನಿಮ್ಮದು ಪರ್ಟಿಕ್ಯುಲರ್ಲಿ ಆರಟ್ದೇ ತಾನೇ ಬಂದಿರೋದು, ನಾವು ಅಲ್ಲೆಲ್ಲ ನಾನು ಚೆಕ್ ಮಾಡಿಸೋಣ ಅಂತ ಹೇಳಿ ಹಿಂಗೆ ಚೆಕ್ ಮಾಡಿಸೋ ಹೊತ್ತಿಗೆ ಸ್ವಲ್ಪ ಡೌಟ್ ಬಂದು ಡಾಕ್ಟ್ರ್ ಇಲ್ಲ ಚಂದ್ರು ಸ್ವಲ್ಪ ಸೀರಿಯಸ್ ಚೆಕ್ ಮಾಡಿಸೋಣ, ಹೋಗೋದಕ್ಕೆ ಮುಂಚೆನೇ ಸ್ವಲ್ಪ ಪ್ರಾಬ್ಲಮ್ ಡೌಟ್ ಕಾಣಿಸ್ತಾ ಇದೆ ಇದರಲ್ಲಿ ನಿಮ್ಮ ಆರ್ಟಲ್ಲಿ, ಮಾಡಿಸ್ಬಿಡೋಣ, ಇವ್ರದ್ದೇನು ರೂಲ್ಡ್ ಔಟ್ ತೊಂದರೆ ಎಲ್ಲ ಟೆಂಪ್ರರಿ ಇದೆ, ನೀವು ವಿದೇಶಕ್ಕೆ ಹೋಗೋಕೆ ಕಷ್ಟ ಆಗಲ್ಲ, ನಾನು ನೋಡ್ತೀನಿ ಚೆಕ್ ಮಾಡೋಣ ಅಂತ. ಸರಿ, ಈಗ ನಾಟಕ ಎಲ್ಲ ಮುಗಿಸ್ಕೊಂಬರ್ತೀನಿ, ಬನ್ನಿ ಬನ್ನಿ ಅಂತ ಅಂದರು. ಚೌಡಯ್ಯ ಮೆಮೋರಿಯಲ್ ನಾಟಕ ಇತ್ತು, ತೋರಿಸಿದಾಗ ಡೌಟ್ ಅಂತ ಹೇಳಿದ್ರಲ್ಲ, ಆದರೂ ಅದನ್ನು ನನಗೆ ಕಾಣಿಸ್ತಾನೆ ಇರಲಿಲ್ಲ, ಪೂರ್ತಿ ಚೆಕ್ ಮಾಡಿರಲಿಲ್ಲ. ಆಮೇಲೆ ಹೋಗಿ ನಾಟಕ ಆಡುವಾಗ ಅಲ್ಲಿ ಆ ನಾಟಕ ಮುಗಿದು ಕರ್ಟನ್ ಕಾಲ್ ಎಲ್ರಿಗೂ ನಮಸ್ಕಾರ ಹಾಕೋ ಟೈಮ್ನಲ್ಲಿ ಒಂದು ಸ್ವಲ್ಪ ಸುಸ್ತಾಯಿತು. ಕೂತ್ಕೊಂಡು ನಮಸ್ಕಾರ ಹಾಕ್ತಿ, ಕ್ಷಮೆ ಕೇಳಿ ನಿಂತ್ಕೊಂಡು ನಮಸ್ಕಾರ ಹಾಕಿದ್ದೆ, ಅನಿವಾರ್ಯ ಕೂತ್ಕೊಂಡು ಏನೋ ಆಗ್ತಿದೆ. ಆಗ ಇಮ್ಮಿಡಿಯೇಟಾಗಿ ಆಸ್ಪತ್ರೆಗೆ ಹೋದಾಗ ಅವರು ಫರ್ದರ್ ಚೆಕ್ ಮಾಡಿದ ಮೇಲೆ, ಓಹ್ ತುಂಬ ಸೀರಿಯಸ್ ಇದೆ ಚಂದ್ರು ಅವರೇ, ವಿದೇಶಕ್ಕೆ ಯಾವಾಗ ಹೋಗೋದು, ಇನ್ನೂ ಎರಡು ತಿಂಗಳಿದೆ, ಹ್ಞೂ ನೋಡೋಣ, ನಾನು ನಾಳೆ ಎಲ್ಲ ಪೂರ್ತಿ ಚೆಕ್ ಮಾಡಿಬಿಡ್ತೀನಿ, ಅಡ್ಮಿಟ್ ಆಗಿಬಿಡಿ ಅಂತ ಅಂದರು. ಅಂದರೆ ಥ್ರೆಡ್ ಮಿಲ್ಲು ಏನೇನೋ ಮಾಡ್ತಾರಲ್ಲ ಇದಕ್ಕೆ ಸಂಬಂಧ ಮಾಡಿದಾಗ ಎಲ್ಲ ವೇನ್ಸ್, ಮೇಯ್ನ್ ವೇನ್ಸ್ ಎಲ್ಲ ಬ್ಲ್ಯಾಕ್ ಆಗಿದೆ. More than eighty five percent ninety five percent ತನಕ ರೇಂಜ್, ಅಂದರೆ ವೆರಿ ಸೀರಿಯಸ್ ಕಂಡೀಷನ್ಗೆ ಉಂಟು. ಅದೇನೋ ಗೊತ್ತಿಲ್ಲ, ನಾನು ಚೆನ್ನಾಗಿ ಓಡಾಡ್ಕೊಂಡಿದ್ದೀನಿ.
ಹ್ಞೂ ನಿಮ್ಗೆ ಅದರ ಏನು ಸಿಂಪ್ಟಮ್ಸು ಕಾಣಿಸ್ತಾ ಇಲ್ಲ?
ಆದರೆ ಅದೊಂದೇ ಸುಸ್ತಾಯಿತು ಅನ್ನೋದೊಂದು ಬಿಟ್ಟರೆ ಬೆವತಿದ್ದು, ಗಿಡ್ಡಿನೆಸ್ ಬಂದಿದ್ದು ಅನ್ಕೊಂಡು ಏನೂ ಆಗಲಿಲ್ಲ. ಅವ್ನು ಸ್ವಲ್ಪ ಹಿಂದಿನ ದಿವಸ ಬೆನ್ನೋವು ಬರ್ತಿತ್ತು, ಅದಕ್ಕೇನೋ ಗ್ಯಾಸ್ಟ್ರಿಕ್ ಅಂತ ತೊಗೋತಿದ್ದೆ, ಅದು ಇರ್ಬೋದು ಅಂತ ಡಾಕ್ಟ್ರ್ ಹೇಳಿದ್ರು. ಬೆನ್ನೋವು ಬರುತ್ತಾ ಸಿಂಪ್ಟಮ್ಸ್ ಇರುತ್ತೆ, ಕೈ ನೋವು ಬರೋ ಸಿಂಪ್ಟಮ್ಸ್ ಇರುತ್ತೆ, ಬೆವರ್ತಿರ ಇದೆ, ಇರಲಿ. ನಾನು ಹೋದೆ, ತೋರಿಸ್ದೆ, ಬೆಳಗ್ಗೆ ಹೋದೆ, ಅಡ್ಮಿಟ್ ಆದೆ, ಆಂಜಿಯೋ ಮಾಡಿದ್ರು. ಆಂಜಿಯೋ ಮಾಡಿ ನಡ್ರಿ ಈಗ ಇಲ್ಲಿ ಹೇಳೋದು ಬೇಡ ಮಾ ಅಂದರೆ ಆಂಜಿಯೋ ಅನ್ನೋದು ಹತ್ತು ನಿಮಿಷ ಇಲ್ಲಿ ಪಂಚರ್ ಮಾಡ್ತಾರೆ, ಒಂದೇನೋ ವೈರ್ ಹಾಕ್ತಾರೆ, ಇದರೊಳಗಡೆ ಏನಾಗಿದೆ ಅಂತ ನೋಡ್ತಾರೆ ಅವರು. ಆಂಜಿಯೋ ಅಂದ್ರೆ ಅದೇನೇನೆ, ಅದು ಪೂರ್ತಿ ನೋಡಿಬಿಟ್ಟು ಅದರಲ್ಲಿ ಒಂದು ಪ್ರೈಮಾ ಫೇಸಿಯ ಕತೆ ಗೊತ್ತಾಗ್ಬಿಡುತ್ತೆ. ಅದಾದಮೇಲೆ ಇದು ಎದೆಗೆಲ್ಲ ಏನೇನೋ ಇಟ್ಬಿಟ್ಟು ಅದೆಲ್ಲ ಚುಚ್ಚಿ ಅದೇನೋ ಮಾಡ್ತಾರೆ.
ಎಕ್ಸ್ರೇ ಸ್ಕ್ಯಾನಿಂಗ್, ಆ ಪ್ಲಗ್ಗಳು ಚುಚ್ತಾರಲ್ಲ.
ಅದೊಂದು ಆದಮೇಲೆ ಇನ್ನೊಂದೇನೋ ಮಾಡಿದ್ರು. ಆಮೇಲೆ ಥ್ರೆಡ್ ಮಿಲ್ ಅಂತ ಮಾಡಿಸ್ತಾರೆ, ಇಷ್ಟು ನಿಮಿಷ ಅಂತ ಮಾಡಬೇಕು ಆರೋಗ್ಯವಾಗಿರೋನು. ಅದೇ ಆಗಲಿಲ್ಲ, ಸುಸ್ತಾಯಿತು, ನಿಲ್ಲಿಸ್ಬಿಟ್ಟೆ. ಆಮೇಲೆ ನೋಡಿ ಇಲ್ಲ ಬ್ಲ್ಯಾಕ್ ಆಗೋಗಿದೆ, ಈಗ ನೀವು ತುರ್ತು ಓಪನ್ ಹಾರ್ಟ್ ಸರ್ಜರಿ ಆಗಬೇಕು, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ, immediate you have to admit ಅಂದರು. ನಾನು ಹಂಗೂ ರಿಕ್ವೆಸ್ಟ್ ಮಾಡ್ಕೊಂಡವ್ರನ್ನ, ಇನ್ನೊಂದೇ ಒಂದು ಶೋ ಇದೆ, ಏನು ಮಾಡಲಿ ಅಂದೆ. ಬೈದರು ಡಾಕ್ಟ್ರು, ಎಲ್ಲಿದೆ ಅಂದರು. ಬೇರೆ ಊರಿಗಾದರೆ ಹೋಗಂಗಿಲ್ಲ, ಬೆಂಗಳೂರಿನಲ್ಲೇ ನನ್ನ ಆಸ್ಪತ್ರೆಗೆ ಹತ್ರ ಇರೋದಿದ್ದರೆ ಹೇಳಿ, ನಾನು ಯೋಚನೆ ಮಾಡ್ತೀನಿ, ಆಮೇಲೆ ನೋಡ್ತೀನಿ ಅಂತ ಡಾಕ್ಟ್ರ್ ಅವರವ್ರು ಮಾತಾಡಿಕೊಂಡು ಎರಡು ಮೂರು ದಿವಸ ಪೋಸ್ಟ್ ಮಾಡಿ ನಾಲ್ಕೈದು ದಿವಸ ಮಾಡೋಣ, ಬಟ್ ಮಾಡಲೇಬೇಕಾದ ಪರಿಸ್ಥಿತಿ ಇದೆ ಅಂತ ಹೇಳಿ ಎಮರ್ಜೆನ್ಸಿ ಮೆಡಿಸಿನ್ಸ್ ಅಂತ ಏನೋ ಕೊಡ್ತಾರೆ, ಏನೂ ಆಗದೆ ಇರೋ ಥರ, ಅದನ್ನು ಕೊಟ್ಟು ನಾಟಕಕ್ಕೆ ಕಳಿಸಿದ್ರು. ಆ ನಾಟಕನೂ ಆಡಿ ಬಂದು ಇಮ್ಮಿಡಿಯೇಟಾಗಿ ಅಡ್ಮಿಟ್ ಆದೆ.
ಲಕ್ಷ್ಮೀನ ನಮ್ಮ ಮಗಳ ತರ ನೋಡ್ಕೋತೀವಿ, ಮರ್ತ್ ಬಿಡಿ.
ಏನಂದ್ರಿ?
ಚಿಂತೆ ಬಿಡಿ.
ಅಡ್ಮಿಟ್ ಆಗಿ ಒಂದು ದಿವಸ ನೋಡಿ ಬ್ಲಡ್ಡು ಗಿಡ್ಡು ಟೆಸ್ಟ್ ಎಲ್ಲ ಮಾಡಿ ಸೀರಿಯಸ್ ಆಪರೇಷನ್ ಅಂತ. ಸರಿ ಸರ್, ಇನ್ನೇನು ಮನೆಯವ್ರಿಗೆಲ್ಲ ಗೊತ್ತಾಗಿದೆ. ಆಮೇಲೆ ನನಗೆ ಮಾತಾಡುವಾಗ ಆಮೇಲೆ ಕರೆದು ಕುಂಡ್ರಿಸ್ಕೊಂಡು ಹೇಳಿದ್ರು, ತುಂಬ ಸೀರಿಯಸ್ ಆಗಿದೆ, ನಾವು ಓಪನ್ ಹಾರ್ಟ್ ಸರ್ಜರಿ ಮಾಡಿದೆ, ಬೇರೆ ಸ್ಟಂಟ್ ಗಿಂಟ್ ಇಲ್ಲವೇ ಇಲ್ಲಪ್ಪ ಅಂತ. ಸೊ ಮನೆಯವ್ರಿಗೂ ಅದು ತಿಳಿಸಿದ್ದಾರೆ, ಅವ್ರಿಗೆ ದುಃಖ ಆಯಿತು, ಇದೆಲ್ಲ ಆಯಿತು, ಏನು ಕತೆನೋ ಅಂತ. ಬಟ್ ಅವರು ಕಾನ್ಫಿಡೆಂಟಾಗಿ ತೊಂದರೆ ಇದೆ ಅಂತ ಹೇಳಕ್ಕೆ ಹೋಗಲ್ವಲ್ಲ ಡಾಕ್ಟ್ರು. ಅಂಜು ಹೇಳಿದ್ರು. ಆಮೇಲೆ ನಾಳೆ ಅಡ್ಮಿಟ್ ಆಗಿ ನಾಳೆ ಬರ್ತೀನಿ ಅಂತ ಹೋಗಿ ಬಂದು ಎಲ್ಲ ಸರಿಗಿದೆ ಅಂತೇಳಿ, ನಿಮ್ಮನ್ನು ನಾನು ನೋಡಲ್ಲ, ನಾನು ಓನ್ಲಿ ಆಂಜಿಯೋ, ಡಾಕ್ಟರ್ ಸೀತಾರಾಮ್ ಭಟ್ರು ಅಂತ ಇದ್ದಾರೆ, ಫೇಮಸ್ ಸರ್ಜನ್, ಭಾಳ ಫೇಮಸ್ ಅದು, ಅವರು ನಿಮ್ಮನ್ನು ಆಪರೇಷನ್ ಮಾಡೋದು ಫಿಕ್ಸ್ ಆಗಿದೆ, ಅವ್ರು ಬಂದು ಏನೇನು ಅಂತ ಗೈಡ್ ಮಾಡ್ತಾರೆ ನಿಮಗೆ ಅಂತ. ಅವ್ರು ಬೆಳಿಗ್ಗೆ ಬಂದರು, ವೆರಿ ಎಂಟರ್ಪ್ರೈಸಿಂಗ್ ಮನುಷ್ಯ ಅವರು. ಡಾಕ್ಟ್ರ್ ಅರ್ಧ ಫಿಫ್ಟಿ ಪರ್ಸೆಂಟ್ ಮಾತಿನಲ್ಲೇ ಖುಷಿ ಕೊಡಿಸ್ಬಿಡ್ತಾರೆ. ಹಾಂ, ಹೇಗಿದ್ರಿ ಚಂದ್ರು, ಇಂಗ್ಲೀಷು ಕನ್ನಡ ಎಲ್ಲ ಹೇಗಿದ್ರಿ ಚಂದ್ರು ಅವರೇ, ಎಲ್ಲ ಹೇಳಿದ್ದಾರೆ ಮಂಜುನಾಥ್ ಅವರು, ಪೂರ್ತಿ ನಾನು ನೋಡಿದ್ದೀನಿ, ಸ್ವಲ್ಪ ಪ್ರಾಬ್ಲಮ್ ಇದೆ, ಬಟ್ ನಥಿಂಗ್ ಟು ವರಿ, ನಾನು ಕೈ ಹಾಕಿರೋವೆಲ್ಲ ಬಹುತೇಕ ಚೆನ್ನಾಗಿ ಮಾಡಿದ್ದೀನಿ, ಏನು ಯೋಚನೆ ಮಾಡಿ.
ನಾಳೆ ಇಟ್ಕೊಂಬೋಣ, ನಿಮಗೆ ಪ್ರಿಕಾಷನರೀಸ್ ಇನ್ನು ಇವತ್ತಿಂದ ಏನೇನು ತೊಗೋಬಾರ್ದು ಅಂತ ಹೇಳ್ಬಿಡ್ತೀನಿ, ಪ್ರಿಪೇರ್ ಆಗಿ ನಾಳೆ ಫುಲ್ ಬಾಡಿ ಎಲ್ಲ ಇದನ್ನು ಮಾಡಿಬಿಡ್ತಾರೆ, ಔಷಧಿ ಹಾಕಿ ರೆಡಿ ಆಗ್ತಾರೆ. ಒಂದು ಹೇಳ ನೈಂಟಿ ನೈನ್ ಪರ್ಸೆಂಟ್ ಏನೂ ಆಗಲ್ಲ, ಒಂದು ಪರ್ಸೆಂಟು ಯಾವ ಒಂದು ಕೈಲೂ ಹೇಳೋಕ್ಕಾಗಲ್ಲ, ಗೊತ್ತಾಯ್ತಾ? ಅದಂತೂ ನಿಮ್ಮ ಮನಸ್ಸಿನಲ್ಲಿ ಇರಲಿ, ಯಾಕಂದ್ರೆ ಒನ್ ಪರ್ಸೆಂಟ್ ಮಾರ್ಜಿನ್ ಇರಲೇಬೇಕು, ಡಾಕ್ಟ್ರ್ ದೇವರಲ್ಲ. ಆದರೆ ಒನ್ ಪರ್ಸೆಂಟನ್ನು ಸಕ್ಸಸ್ ಮಾಡ್ತೀನಿ ನಾನು, ಕಾನ್ಫಿಡೆಂಟ್. ನೀವು ಯೋಚನೆ ಮಾಡ್ಬಿಡಿ, ಧೈರ್ಯವಾಗಿ will power ಇರ್ಬೇಕು ನಿಮಗೆ, ದೊಡ್ಡ ಆಸ್ತಿ ನೀವು ಅಂತ ಹಿಂಗೆಲ್ಲ ಮಾತಾಡಿದ್ರು. ಸರಿ ಸರ್ ಆಯಿತು ಅಂತಂದೆ. ನಾಳೆ ಮಾಡೋಣ. ಆಮೇಲೆ ಮಂಜುನಾಥ್ ಬಂದರು. ಸೊ ಪಾತ್ರ ನಾನು ಮಾತಾಡಿದ್ದೀನಿ, ಕಾನ್ಫಿಡೆಂಟಾಗಿ ಹೇಳಿದ್ದೀನಿ, ಮನೆಯವ್ರಿಗೆಲ್ಲ ಹೇಳಿದೆ, ಯೋಚನೆ ಮಾಡ್ಬಿಡಿ, ಧೈರ್ಯವಾಗಿರಿ ನೀವು. ಇತ್ತೀಚಿನಲ್ಲಿ ಹಾರ್ಟ್ ಅಟ್ಯಾಕ್ದು ವಿಚಾರ ಸೀರಿಯಸ್ ಆಗಿ ನಾವು ಟ್ರೀಟ್ ಮಾಡ್ತಾಯಿದ್ವಿ. ಆದರೂ ಎಲ್ಲೋ ಒಂದು ಕಡೆ ರಾತ್ರಿ ಎಲ್ಲ ಅಳುಕು ಬಂತು, ಏನಪ್ಪ ಎಂಬತ್ತು ತೊಂಬತ್ತು ಪರ್ಸೆಂಟ್ ಮೇಲೆ ಬ್ಲಾಕ್ ಆಗಿದೆ ಅಂತಿದ್ದಾರೆ, ಇದು ವಯಸ್ಸು ಬೇರೆ ಹೆಂಗಿದೆ, ಸರಿ ಸರಿ ಓಕೆ ಫೈನ್, ಇನ್ನು ಯಾರು ಏನು ಮಾಡೋಕ್ಕಾಗತ್ತೆ ಅಂತ ನನ್ನ ಹೆಂಡತಿ ಬಂದರು ದುಃಖದಲ್ಲಿ ಮಾತಾಡಿ, ಧೈರ್ಯವಾಗಿರಮ್ಮ, ಎಲ್ಲ ನಿನ್ನ ಭಾಗ್ಯ ಚೆನ್ನಾಗಿದೆ, ಏನು ಯೋಚನೆ ಇಲ್ಲ, ನಾನು ನಾಟಕನೇ ಆಡಿದ್ದೀನಿ ಮೊನ್ನೆ ಹೋಗಿ. ಆಮೇಲೆ ಅಷ್ಟರಲ್ಲೂ ಕೂಡ ಡಾಕ್ಟರ್ ಸೀತಾರಾಮ್ ಭಟ್ರೆ ಏನು ಅಂತಾರೆ, ಈ ಇದೆಲ್ಲ ಆಗಿ ಸರಿ ಹೋದ್ಮೇಲೆ ಒಂದೂವರೆ ತಿಂಗಳು ಸ್ವಲ್ಪ ಅಲ್ಲಿ ಇಂಗ್ಲೆಂಡು ಶೋ ಫಿಕ್ಸ್ ಆಗ್ಬಿಟ್ಟಿದೆ, ಹೋಗಿ ಬಂದುಬಿಡಲ್ಲ ಅಂತ ಇದ್ದೆ. ಏನು ರೀ ನೀವು ಆಸ್ಪತ್ರೆಯಲ್ಲಿ ಮಲಗಿ ಒನ್ ಪರ್ಸೆಂಟ್ ಡೌಟ್ ಬೇರೆ ಹೇಳ್ತಾ ಇದ್ದೀನಿ ನಾನು, ಇದಕ್ಕೆ ಅಲ್ಲ ನಿಮ್ಮದು ಕಾನ್ಫಿಡೆನ್ಸ್ ಓಕೆ. ಯಾವಾಗ ಆಪ್ರೇಷನ್ ಆದಮೇಲೆ ಮೂರು ವಾರ ಬೇಕೇ ಬೇಕರಷ್ಟು, ಅದಾದಮೇಲೆ ಒಂದು ಹೋಗ್ಬೋದು, ಬರೀ ಕಂಡೀಷನಪ್ಪ ಅಂತಂದರೆ ಚೆನ್ನಾಗಿ ನೀವು ಹೋಗ್ಬಿಟ್ರೆ ನನ್ನ ಕರ್ಕೊಂಡು ಹೋಗ್ಬೇಕು, ಅದು ಕಂಡೀಷನ್ ಇದ್ದರೂ ಒಪ್ಕೊತೀನಿ ಅಂತ ರೇಗಿಸಿ ತಮಾಷೆ ಮಾಡಿದ್ರು. ಹ್ಞೂ ಸರ್ ಬರೀ ಸರ್, ಒಂದು ರೋಲೆ ಕೊಟ್ಬಿಡ್ತೀನಿ ಬನ್ನಿ ಸರ್ ನಿಮಗೆ ಅಂತ ಇಷ್ಟೆಲ್ಲ ರೇಗಿಸ್ದೆ. ಆಮೇಲೆ ಅಲ್ಲಿರೋರ್ನೆಲ್ಲ ಮಾತಾಡಿಸ್ತೀನಿ, ಅವ್ರಿಗೆ ನಾನು ಧೈರ್ಯ ತುಂಬ್ತಿದ್ದೀನಿ. ಆ ವಾರ್ಡಲ್ಲಿ ಐದಾರು ಜನ ಆಪ್ರೇಷನ್ನಿಗೆ ನಮ್ಮ ಥರ ಬಂದಿರೋರನ್ನೇ ಅವ್ರಿಗೆ ಏನು ಯೋಚನೆ ಮಾಡ್ಬಿಟ್ರೆ ನೋಡಿ ಹೆಂಗೆ ಓಡಾಡ್ತಾ ಇದ್ದೀನಿ ನಾನು, ನನಗೂ ಹಿಂಗಾಗಿದೆ ನನಗೂ ಹಿಂಗಾಗಿದೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದೀನಿ.
ನಿಮ್ಮಂಗೆ ಬಂದಿರೋರು
ಆಮೇಲೆ ಆ ನರ್ಸ್ಗಳು ಎಲ್ಲ ತುಂಬ ಒಳ್ಳೆ ಆಸ್ಪತ್ರೆ ಅದು ನಮಗೆ ಮಾಡಿದ ಕೆಲಸ. ಆಮೇಲೆ ರೈಟ್ ನಾಟಕಕ್ಕೆ ಹೋಗೋದು ಆಮೇಲೆ ಡಿಸೈಡ್ ಮಾಡೋಣ, ಕ್ಯಾನ್ಸಲ್ ಏನು ಮಾಡಬೇಡಿ, ಇಟ್ಟಿರಿ ನಾವು ಹೇಳ್ತೀವಿ ಅಂತ. ಅಂದರೆ ನನಗೆ ಕಾನ್ಫಿಡೆನ್ಸ್ಗೋ ಏನೋ ಗೊತ್ತಿಲ್ಲ, ಹೇಳಿದ್ರು ಮಾಡ್ತೀನಿ, ನೀವೊಂದು ನಾಲ್ಕೈದು ದಿವಸ ಎದ್ದು ಓಡಾಡಿಸ್ಬಿಡ್ತೀನಿ, ಒಂದು ಇಪ್ಪತ್ತು ದಿವಸ ರೆಸ್ಟು, ಆಮೇಲೆ ಶುರು ಹಚ್ಕೊಳ್ಳಿ, ಆಮೇಲೆ ನಾಟಕ ಹೋಗ್ಬೋದು, ಮಾಡೋಣ ಮಾಡೋಣ ಬನ್ನಿ ಅಂತ ಚೇಂಜ್ ಇಟ್ಕೊಳ್ಳಿ ಅಂದರು.
ನೋ ಚೇಂಜ್.
ಆಮೇಲೆ ನಮ್ಮ ಊರಿಗೆಲ್ಲ ಹೇಳಿದ್ದಾರೆ, ಇಲ್ಲ ಅದು ಆಗೋದು ಕಷ್ಟ ಇದೆ, ಕ್ಯಾನ್ಸಲ್ ಮಾಡ್ಕೊಳ್ಳೋಣ, ಒಂದು ಎರಡು ದಿವಸ ಆಗೋಗ್ಲಿ ರೀ ಅಂತ ಅಂದ್ಬಿಟ್ಟು ಏನೋ ಹೇಳಿದ್ರೇನೋ. ಆಸ್ಪತ್ರೆ ರೆಡಿ, ಏನು ಕತೆ, ಅಲ್ಲಿವರೆಗೂ ಟೆನ್ಷನ್ನು. ಆಮೇಲೆ ನೋಡ್ತೀನಿ ಬಟ್ಟೆ ಎಲ್ಲ ಬಿಚ್ಚಿ ಅದೆಲ್ಲ ಕ್ಲೀನ್ ಮಾಡಿ ದೇಹನ ಅದೇನೋ ಗೌನೆಲ್ಲ ಹಾಕ್ಕೊಂಡು ತಯಾರಿಗೆ ಹೋಗಿ ಕಳಿಸೋದ್ರಲ್ಲ ಆಪ್ರೇಷನ್ ಥಿಯೇಟರ್. ಅಷ್ಟೊತ್ತಿಗೆ ನನ್ನ ತಮ್ಮ ಒಬ್ಬ ಡಾಕ್ಟ್ರು, ರೇಡಿಯಾಲಜಿ ಸ್ಪೆಷಲಿಸ್ಟು. ಈ ನಾವು ಹೋಗಿದ್ವಲ್ಲ ಮೊನ್ನೆ ಸೋಮಶೇಖರ್ ಅಂತ ನಮ್ಮ ಜಮೀನು, ಅವನ ತಮ್ಮ ರೇಡಿಯಾಲಜಿ ಸ್ಪೆಷಲಿಸ್ಟ್ ಇಲ್ಲಿ. ಅವನು ಬಂದೆಲ್ಲ ನೋಡ್ಬಿಟ್ಟು ಅವನು ನನಗೆ ಕಾನ್ಫಿಡೆನ್ಸ್ ತುಂಬಿ ಇವ್ರಿಗೆ ಹೇಳೋನಿಲ್ಲ, ರಿಸ್ಕ್ ಇದೆ ತುಂಬ, ಬಟ್ ಇಮ್ಮಿಡಿಯೇಟಾಗಿ ಆಗಬೇಕಾಗಿದೆ ಮಾಡಿಸೋಣ, ನಾನು ಇಲ್ಲೇ ಇರ್ತೀನಿ ಆಸ್ಪತ್ರೆಯಲ್ಲಿ ಅಂತ. ಆಪರೇಷನ್ ದಿವಸ ಅವನು ಬಂದ್ಬಿಟ್ಟಿದ್ದಾನೆ, ನನ್ನ ಅಕ್ಕ ತಂಗಿದ್ರೆಲ್ಲ ಬಂದ್ಬಿಟ್ಟಿದ್ದಾರೆ, ಅಂದರೆ ಇವರು ಇರೋರು ಇವರೆಲ್ಲ ಅಲ್ಲೇ ಮನೆ ಮಕ್ಕಳು ಕೂತಿದ್ದಾರೆ. ಬೆಳಗ್ಗೆ ಒಂಬತ್ತು ಗಂಟೆ ನಮ್ಮನ್ನು ಬೆಲ್ ಹೊಡ್ತಾರಲ್ಲ ಜೈಲಿನಲ್ಲಿ ಊಟ ಕೊಡೋಕ್ಕೆ, ಹಾಗೆ ಕರ್ಕೊಂಡು ಬನ್ನಿ ಬನ್ನಿ ರೆಡಿ ಆಯಿತು ಅಂತ. ನಡ್ಕೊಂಡೇ ಬರ್ತೀನಿ ಸರ್ ಅಂದೆ. ಬೇಡಪ್ಪ, ಈ ಈ ಡ್ರೆಸ್ಸೆಲ್ಲ ಹಾಕಿದ ಮೇಲೆ ನಡೆಯೋಂಗಿಲ್ಲ ನೀವು, ಸುಮ್ಮನೆ ಕೂತ್ಕೊಳ್ಳಿ ನಾವು ಹೇಳ್ದಂಗೆ ವೀಲ್ ಚೇರ್ ಮೇಲೆ ಕುಂಡ್ರಸ್ಕೊಂಡು ಕರ್ಕೊಂಡು ಹೋದ್ರು. ಅದು ಏಳು ಸುತ್ತಿನ ಕೋಟೆ ಥರ ಒಂದೊಂದು ಬಾಗಿಲು ತಕ್ಕೊಂಡು ತಕ್ಕೊಂಡು ಹೋಗ್ಬೇಕಾ ಇದಕ್ಕೆ.
ಈ ವೆಂಕಟರಮಣನ ಗುಡಿಗೆ ಓಪನ್ ಆಗುತ್ತಲ್ಲ, ಏಳು ಬಾಗಿಲು ಓಪನ್ ಆಗುತ್ತಲ್ಲ,
ಕೂಡಿ ಹೋಗ್ತೀವಲ್ಲ ಹಂಗಿದೆ ಅದು. ಎಂಥದಂತಾರಲ್ಲ, ಓ ಟಿ ಆಪರೇಷನ್ ಥಿಯೇಟ್ರು ಇವ್ರು ಹೋಗೋದಕ್ಕೆ. ಅದಕ್ಕೆ ನಾವು M L A M L A ಅನ್ನೋದಕ್ಕೋಸ್ಕರ ಒಂದು ವಿಶೇಷವಾದ ಜಾಗನೂ ಮಾಡ್ಕೊಂಡಿದ್ರು ಅನ್ನೋ ಗೊತ್ತಿಲ್ಲ. ಅಲ್ಲಿ ಹತ್ತೆರಡು ಜನ ಇರ್ತಾರೆ. ಈ ಆಪರೇಷನ್ ಒಬ್ಬರೇ ಮಾಡಲ್ಲ, ಡಾಕ್ಟ್ರು ಜೊತೆಲಿ ಅಷ್ಟೊಂದು ಜನ ಇರ್ತಾರೆ. ಬಾಗಿಲು ತಕ್ಕೊಂಡು ಹೋದರೆ ನಮ್ಮ ಎರಡನೇ ಬಾಗಿಲು ಹೋಗೋ ಹೊತ್ತಿಗೆ ಎರಡನೇ ಬಾಗಿಲೊಳಗೆ ನಿಲ್ಸೋರು ಇವ್ರನ್ನ, ನಂತ ಶ್ರೀಮತಿನ, ಪದ್ಮನ್ನ, ಇವ್ರನ್ನ, ನಿಶು, ಮಗ, ಮಕ್ಕಳು, ಶರತ, ಭರ್ತ, ಆಮೇಲೆ ನಮ್ಮ ಡಾಕ್ಟ್ರು ನರೇಂದ್ರ ಡಾಕ್ಟ್ರು, ಅವನು ಅಣೆಯ ಅಣೆಯ ಅನ್ನೋದವನು, ಅಣೆಯ ಯೋಚನೆ ನೋಡಿ ನೀವು will power ಕಳ್ಕೊಬೇಡಿ, ಫಸ್ಟ್ ಕ್ಲಾಸ್ ಚೆನ್ನಾಗಿ ಒಳ್ಳೆ ಡಾಕ್ಟ್ರು ಏನಿಲ್ಲ. ಆಮೇಲೆ ನಮ್ಮ ಶ್ರೀಮತಿ ಬಂದು ಒಳಗೆ ಹೋದ್, ಬೇಡ ಮಾಡಬೇಡ, ಏನು ಮಾಡಬೇಡ, ಹೋಗ್ತಾ ಇದ್ದೀನಿ, ಇದೇ ಮಾಡ್ತಾರಲ್ಲ ಬಿಡು ಅಂತ. ಆಮೇಲೆ ಸೀದಾ ಹೋಗ್ಬೇಕಾದ್ರೆ ಧೈರ್ಯವಾಗಿರಬೇಕು ಅಂದರು ಡಾಕ್ಟ್ರು. ಡಾಕ್ಟ್ರೇ, ಅನಸ್ತಿಷ್ಯ ಕೊಡೋವರೆಗೂ ಧೈರ್ಯವಾಗಿರಿ ಅಂತೀರ, ಅನಸ್ತಿಷ್ಯ ಕೊಟ್ಮೇಲೆ ನೀವು ಯಾರಿಗೆ ಹೇಳ್ತೀರ ಧೈರ್ಯನ? ನೀವು ಧೈರ್ಯ ತೊಗೋಬೇಕು, ನೀವು ತೊಗೊಳ್ಳಿ ಫಸ್ಟ್. ರೇಗಿಸ್ದೆ ಕಾನ್ಫಿಡೆಂಟ ನಿಮಗೆ ಧೈರ್ಯ ಬರಬೇಕು. ಅನಸ್ತಿಷ್ಯ ಕೊಟ್ಟರೆ ನಾನು ಮರ,
ಗೊತ್ತೇ ಆಗಲ್ಲ ನಿಮಗೆ.
ನಾ ರಂಪ ತಗೊಂಡು ಕುಯ್ಯೋರು ನೀವು, ನಿಮಗೆ ಧೈರ್ಯ ಬರಲಿ ಅಂತ ನಕ್ಕೊಂಡು. ಆಮೇಲೆ ಅವರು ತಯಾರಿ ಬಂದು ನಮ್ಗೆ ಆಪ್ರೇಷನ್ ಮಾಡೋಕ್ಕೆ ಮುಂಚೆನೇ ತಯಾರಿ ಮಾಡ್ತಾರೆ ಒಳಗಡೆ. ಅದೊಂಥರ ವಿಚಿತ್ರವಾದ ಅಟ್ಮಾಸ್ಫಿಯರ್ ಸಹ. ಈಗ ಹೋಗಿ ಇದಕ್ಕೆಲ್ಲ ಈ ಗಂಡಿಗೆ ಶೃಂಗಾರ ಮಾಡ್ದಂಗೆ ಒಂಬತ್ತು ರಂಧ್ರಗಳು ಮಾಡ್ಬಿಟ್ಟವ್ರೆ, ಎಲ್ಲೆಲ್ಲೆಲ್ಲಿ ಏನೇನಕ್ಕೂ ಪೈಪ್ಗಳು ಹಾಕ್ಬಿಟ್ಟವ್ರೆ. ಅದು ಮಲಗಿಸ್ಕೊಂಡು ಕರ್ಕೊಂಡು ಹೋಗ್ತಾವ್ರೆ. ಹೋದರು ಹೆಂಗೆ ಮಲಗಿಸಿದ್ರು ಚಂದ್ರ ಅವರೇ, ಹದಿನೈದು ನಿಮಿಷ ಅನಸ್ತಿಷ್ಯ ಕೊಡ್ತೀವಿ, ಆದಮೇಲೆ ಬರ್ತಾರೆ ಅನಸ್ತಿಷ್ಯ ಡಾಕ್ಟ್ರು ಬರ್ತಾರೆ, ಅವ್ರು ಕೊಡ್ತಾರೆ. ನಾವು ಇದಾದಮೇಲೆ ಬರ್ತೀವಿ, ಕೊಟ್ಟಾದಮೇಲೆ ಅದು ಆ ಟೈಮ್ನಲ್ಲಿ ಬರ್ತೀವಿ, ಅಲ್ಲಿವರೆಗೂ ನೀವು ಕಂಫರ್ಟಬಲಾಗಿ ಮಾತಾಡ್ಕೊಂಡಿರ್ಬೋದು, ನೀವು ಚಿಂತೆ ಇಲ್ಲ. ಇವರು ತಯಾರಿ ಮಾಡ್ತಿರ್ತಾರೆ, ಅಂದರೆ ಬ್ಯಾಂಡೇಜು, ಬ್ಲಡ್ ತೆಗಿಯೋಕ್ಕೆ ಕತ್ತರಿ, ಚೂರಿ, ಚಾಕು ಎಲ್ಲ ಅದು ನಮ್ಮ ಕಣ್ಣೆದುರಿಗೆ ಬೇರೆ ಕಾಣ್ತಿರ್ತದೆ. ಹಿಂಗೆ ನಾನು ಹಿಂಗೆ ನೋಡೋದು, ಯಾರೂ ಬೇರೆ ಇಲ್ಲ ಪೇಷಂಟು, ಪಕ್ಕ ಪಕ್ಕದಲ್ಲಿ ಬೇರೆಯವರಿದ್ದಾರೆ.
ಗಾಡಿಲಿ ಪೆಟ್ರೋಲ್ ಮುಗ್ದೋಗಿದೆ, ನಾನು ಹೋಗಿ ಸ್ಟಾಕ್ ವಿಚಾರಿಸ್ಕೊಂಡ್ ಬಂದ್ಬಿಡ್ತೀನಿ. ಏಯ್ ಮುಚ್ಚಬಾಯಿ, ಸೊಳ್ಳೆ ಗಿಳ್ಳೆ ಒಳಗಡೆ ಹೋಗ್ಬಿಟ್ಟಾವು.
ಒಬ್ಬೊಬ್ಬರೇ ಒಬ್ಬೊಬ್ಬರು ಒಬ್ಬೊಬ್ಬರೇ ಒಬ್ಬರು ಗೊತ್ತಿಲ್ಲ, ಎಲ್ಲ ಮಕ್ಕಕ್ಕೆ ಕ ತಲೆಗೆ ಕೈ ಕಾಲಿಗೆಲ್ಲ ಇದು ಇದಕ್ಕೆ ಇದಕ್ಕೆ ಹೋಗ್ತಾರಲ್ಲ, ಮಾಸ್ಕ್ ಹೋಗೋ ಥರ ಎಲ್ಲ ಹಾಕೊಂಬಿಟ್ಟವ್ರೆ, ಬ್ಲೂ ಕಲರು, ಇಷ್ಟು ಕಣ್ಣು ಮಾತ್ರ ಬಿಟ್ಟಿರ್ತಾರೆ. ಈ ಡಾಕ್ಟ್ರ್ ಯಾರೋ, ಆ ಡಾಕ್ಟ್ರ್ ಯಾರೋ, ಲೇಡಿನೋ ಗಂಡಸರು ಏನೂ ಗೊತ್ತಾಗೋದಿಲ್ಲ. ಅದು ಹಿಂಗೆ ಮಲಗಿಸ್ಬಿಟ್ಟಿದ್ದಾರೆ. ಬಂದರು ಅವ್ರು ನಮ್ಮನ್ನು ಮಾತಾಡ್ಸಲ್ಲ. ಏ ಇದು ತಗೋ, ಸ್ಮಾಲ್ ಸ್ಮಾಲ್ ಸೀಸರ್ ತಗೋ, ಅದು ದೊಡ್ಡ ಸೀಸರ್ ತಗೋ, ಅದೇನು ಮೆಡಿಕಲ್ ಟರ್ಮಿನಾಲಜಿಯಲ್ಲಿ ಹೇಳ್ತಾರೆ, ಅದು ಇದ್ರದ್ದು ಬೆನಡಿನ್ ತಗೋ, ಆಯಿಂಟ್ಮೆಂಟ್ ತಗೋ, ಏ ಡಾಕ್ಟ್ರ್ ಬಂದ್ರೆ ಬೈತಾರೆ, ಅದು ಇದ್ದೇ ಇರಬೇಕು, ಗ್ಲೌಸ್ ನೋಡಿ, ಗ್ಲೌಸ್ ರೆಡಿಗಿದೆಯೇನು ಅಂತ. ಆಮೇಲೆ ಆಪ್ರೇಷನ್ದು ಇನ್ಸ್ಟ್ರೂಮೆಂಟ್ ಇದೆಯಾ ಅಂದರೆ ಕುಯ್ಯೋದು. ಈಗೇನು ಇವಾಗ ಇಲ್ಲಿಂದ ಕುಯ್ಯೋದು ಈ ಮೂಳೆನ, ಇಲ್ಲ, ಇಲ್ಲಿಂದ ಇಲ್ಲಿ ತನಕ ನರ ತೆಗಿತಾರಂತೆ. ಆಮೇಲೆ ಕಟ್ ಮಾಡಿಬಿಟ್ಟು ಎಲ್ಲೆಲ್ಲಿ ಬೇಕು ಅಲ್ಲಿ ಬೈಪಾಸ್, ಚರಂಡಿ ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಚರಂಡಿ ಕ್ಲೀನ್ ಮಾಡಿಬಿಟ್ಟು ಇದನ್ನು ಇಲ್ಲಿ ಒಲಿ. ಓ ಚೆನ್ನಾಗಿದೆ ಕೇಳೋಕ್ಕೆ.
ಒಂಥರ ಟೂ ಪಂಚರ್ ಹಾಕ್ದಂಗೆ.
ಹ್ಞೂ ಸರ್, ತೆಗೆದು ಪಂಚರ್ ಆಗ್ತದೆ. ಇದು ಕೇಳಿಸ್ತಾ ಇರ್ತದೆ ನಮಗೆ.
ಸೊ ಅನಸ್ತೇಷದಲ್ಲಿ ಇದ್ದೀರ ಈಗ ನೀವು?
ಇಲ್ಲ, ಕೊಟ್ಟಿಲ್ಲ, ಇನ್ನು ಫಿಫ್ಟೀನ್ ಮಿನಿಟ್ಸ್ ತಯಾರಿ ಮಾಡಿ ಅನಸ್ತೀಸಿಯಾ ಡಾಕ್ಟ್ರ್ ಬರಬೇಕಿನ್ನ.
ಇನ್ನೂ ಕೊಟ್ಟಿಲ್ಲ. ಹಾಂ,
ಅವ್ರ ಜೊತೆಲ್ಲ ಇವ್ರು ಬಂದ್ಬಿಡ್ತಾರೆ ಡಾಕ್ಟ್ರುಗಳು, ಆಪ್ರೇಷನ್ ಮಾಡೋರು, ಕುಯ್ಯೋರು ಎಲ್ಲರನ್ನು ಕೂಡ. ಅದು ಮುಂದಿನ ನನಗೂ ಗೊತ್ತಿಲ್ಲ. ಎಲ್ಲ ಆಯಿತು. ಒಂದು ಘಟನೆ ನಡೀತು ಸರ್. ಇಬ್ಬರು ಡಾಕ್ಟರ್ಸು ಸಣ್ಣ ಪಿ ಜಿ ಪಿ ಜಿ ಮಾಡೋರನ್ನ ಯಾರನ್ನೋ ತಯಾರಿ ಮಾಡೋಕ್ಕೆ ಬಿಟ್ಟಿರ್ತಾರೆ ಸ್ಟೂಡೆಂಟ್ಸು.
ಸ್ಟೂಡೆಂಟ್ಸ್ ಇರ್ತಾರೆ ಇಬ್ರು.
ಅವ್ರು ಮಾಡಿ ಒಬ್ಬರು ಮಾತಾಡ್ಕೋತಾ ಇದ್ದಾರೆ, ನಂದೇನು ಅವ್ರ ಲೆಕ್ಕಕ್ಕೆ ಇಲ್ಲ, ಇದೊಂದು ಬಾಡಿ ಅಂತ ಅನ್ನೋ ಥರದಲ್ಲಿ ನೋಡ್ಕೊತಾರೆ. ನನ್ನ ಹೊಟ್ಟೆ ಮೇಲೆ ಚಾಕು ಇಡ್ತಿದ್ದಾರೆ, ತೊಡೆ ಮೇಲೆ ಇದನ್ನು ಇಡ್ತಿದ್ದಾರೆ, ತಟ್ಟೆ ಇಡ್ತಿದ್ದಾರೆ. ಆವಾಗ ಓ ಇದು ಅಷ್ಟೇ ಕತೆಗಣಪ್ಪ, ಫೋಟೋನೋ ಗೀಟೋನೋ ಗೊತ್ತಿಲ್ಲ ಅಂದ್ಕೊಂಡು ಸರಿ ಹಿಂಗೆ ಇದ್ದೆ. ಆಮೇಲೆ ಇಬ್ಬರು ಲೇಡೀಸ್ ಮಾತಾಡ್ಕೊಳ್ಳೋದು ನೋಡಿ, ಡೌಟೇ ಕೇಸು ಒಂದು ಸ್ವಲ್ಪ ಅಲರ್ಟ್ ಆಯ್ತು ನನಗೆ, ಇಲ್ಲೇ ಇದ್ದಾರೆ, ಡೌಟೇ ಕೇಸು. ಇಮ್ಯಾಜಿನ್ ಪೇಷಂಟು ಏನು ಮಾಡೋಕ್ಕಾಗಿದೆ, ಅವ್ರ ತಾವು ಸಿಕ್ಕಾಪಟ್ಟೆ ದುಡ್ಡು ಇರ್ತದೆ, ದೊಡ್ಡ ಮನುಷ್ಯರುಗಳಾಗಿರ್ತಾರೆ, ಆಪ್ರೇಷನ್ಗೆ ಓಕೆ ಅಂದ್ಬಿಟ್ಟಿರ್ತಾರೆ. ಡಾಕ್ಟ್ರು ಇನ್ನೇನು ಮಾಡ್ತಾರೆ, ಬೇಡ ಅನ್ನೋಕ್ಕಾಯ್ತು. ಇದು ಹೋಗೋ ಇದು ಹೋಗೋ ಕೇಸೇ ಅದು, ಇದು ಅದು ಅಂತಿಲ್ಲ, ಹೋಗೋ ಕೇಸೇ. ಯಾಕೆ ಹಿಂಗೆ ಮಾತಾಡ್ತಾರೆ? ನನ್ನ ಆ ಪೇಷಂಟ್ ಹತ್ರ ಕೂತ್ಕೊಂಡು ನನಗೆ ಒಂದು ಸ್ವಲ್ಪ ಟೆನ್ಷನು ಶುರುವಾಯಿತು. ಬಿಡು, ನಮ್ಮಿಬ್ಬರಿಗೆ ನನಗೇನಾಗಬೇಕಾಯ್ತು ಕತೆಲ್ಲ, ಅದು ಎತ್ತಲಿಂದ ನೋಡಿದ್ರು ಕೂಡ ಇಂಪಾಸಿಬಲ್ ಅಂತ, ಅಂದರೆ ಸೀರಿಯಸ್ಸಾಗಿ ಅದಿರಲ್ಲ ಓಟು ಅಂತ. ಇದಿಷ್ಟು ಗೊತ್ತಾಯ್ತು ಅಂತ ಬಂದ್ಬಿಟ್ರು ಡಾಕ್ಟ್ರುಗಳು. ಬರೀ ready Chandru, first class, very good. ಏನು ಸರ್ ಒಂದು ಡೌಟ್ ಇದೆ ಸರ್ ಅಂದೆ ಮಂಜುನಾಥ್ ಅಂತ ಇವ್ರನ್ನ ಸೀತಾರಾಮ್ ಭಟ್ರನ್ನ, ನೀವೇನೋ ಒನ್ ಪರ್ಸೆಂಟು ಅಂದ್ರೆ ಈಗ ನೈಂಟಿ ಪರ್ಸೆಂಟ್ ಡೌಟ್ ಇದೆ ಸರ್ ನನಗೆ, ಒಂದೇ ಪರ್ಸೆಂಟ್ ಉಳಿತೀನಿ ಅಂದ್ಕೊಂಡ್ರು. ಯಾಕೆ ಯಾಕೆ ಅಂತಾರೆ. ಇಲ್ಲಿ ಯಾರು ಅಂತ ಹೇಳೋದು ಬೇಡ, ಇಲ್ಲಿ ಇಬ್ಬರು ಡಾಕ್ಟ್ರುಗಳು ಇದು ಹೋಗೋದೇ ಕೇಸು ಅಂದರು ಒಬ್ಬರು, ಏ ಉಳಿಯೋಕ್ಕೆ ಸಾಧ್ಯನೇ ಇಲ್ಲ, ಹಣ ಗಿಣ ಇದೆ ಅಂತ ಅಂದ್ಬಿಟ್ಟು ಆಪ್ರೇಷನ್ ಒಪ್ಕೊಂಡಿದ್ದಾರೆ ಅಷ್ಟೇ ಅಂತ ಮಾತಾಡ್ತಿದ್ರು ಸರ್. ಇಲ್ಲೇ ಕಿವಿ ಹತ್ರನೇ ಚಾಕು ಎಲ್ಲ ಇಟ್ಕೊಂಡು ಅಂತ ಅಂದ. ಯಾರು ಯಾರು ಅಂತ ಅಂದರು. ಅವಾಗ ಅವರು, ಸರ್ ಸರ್ ಇವ್ರ ಕೇಸಲ್ಲ ಸರ್, ಅಲ್ಲಿ ಪಕ್ಕದಲ್ಲಿತ್ತಲ್ಲ ಎಂಬತ್ತೈದು ವರ್ಷದ ಮುದುಕ, ಅದಕ್ಕೆ ಸುಮ್ಮನೆ ಆಪ್ರೇಷನ್ ಮಾಡ್ತಾರೆ ಅಂತ ನಾವು ನಾವು ಮಾತಾಡ್ಕೊಂಡವಲ್ಲ ಅದು ಅಲ್ಲಮ್ಮ, ಕಾಮನ್ ಸೆನ್ಸ್ ಇದೆಯಾ ನಿಮಗೆ? ಅದು ಆ ಮುದುಕನ ಹತ್ರ ಮಾತಾಡ್ಬೇಕು ಹೊರತು ಇವ್ರ ಹತ್ರ ಯಾಕೆ ಮಾತಾಡ್ತೀರ? ಸಾರಿ ಚಂದ್ರು ಸರ್, ಇರಲಿ ಬಿಡಿ ಸರ್, ಇರಲಿ ಬಿಡಿ ಸರ್. ಆದರೂ ಕಿವಿಗೆ ಬಿತ್ತು ಸರ್, ಇಲ್ಲ ಪಿ ಜಿ ಸ್ಟೂಡೆಂಟ್ಸ್ ಹೇಳ್ತೀವಿ ಅವ್ರಿಗೆ ಇದು ಅಂತ ಹೇಳಿ ಗದರಿಸಿ ಆಮೇಲೆ ಒಂದು ಸ್ವಲ್ಪ ಸಮಾಧಾನ ಮಾಡಿ. ಆ ಕೇ ಯಾವುದೋ ಒಂದು ಕೇಸ್ ಎಂಬತ್ತೈದರದಂತೆ ಸರ್, ಅವ್ರ ಮನೆಯವರೆಲ್ಲ ಬಲವಂತ ಅಂತ ಮಾಡಿ ಮಾಡಿತ್ತು, ಆಗಲ್ಲಮ್ಮ ಈ ಕೇಸ್ ಮುಗಿದೋಗಿದೆ, ಏನೂ ಮಾಡೋಕ್ಕಲ್ಲ, ಉಳಿಯಲ್ಲ ಅಂತ. ಆದರೂ ಮಾಡಿಸ್ಕೊಂಡ್ರಂತೆ ಹೋದ. ಆಮೇಲೆ ಇಲ್ಲ, ನಾನು ಎಚ್ಚರಿಕೆ ಆದಮೇಲೆ ನಾಳೆ ಗೊತ್ತಾಯಿತು ಹೋಗಿದ್ದು. ಅದೊಂದು ಕತೆ ಆಯ್ತಲ್ಲ ಒಂದು ಕಡೆ.
ಗೊತ್ತಾ ಬಟ್ಟೆ ಒಗೆಯೋದು ಪ್ರೇಮದ ಸಂಕೇತ, ಪಾತ್ರೆ ತೊಳೆಯೋದು ಪ್ರೀತಿಯ ನಿದರ್ಶನ.
ಏನು?
ಬಂದರು ಇನ್ನೊಬ್ಬರು ಅನಸ್ತಿಷಿಯಾ ಮೇಸ್ಟ್ರು ಡಾಕ್ಟ್ರು, ಒಳ್ಳೆ ಡಾಕ್ಟ್ರು ಅವರನ್ನು ಬಂದರು. ಚಂದ್ರು ಒಂದು ಸಣ್ಣ ಪಿನ್ ಚುಚ್ಚಿದಂಗೆ ಆಗುತ್ತೆ. ಈಗ ಕೊಡ್ತೀನಿ, ನಿಮ್ದು ಆಪ್ರೇಷನ್ ಶುರುವಾಗುತ್ತೆ, ಡಾಕ್ಟರ್ಸ್ ಎಲ್ಲ ರೆಡಿ ಇದ್ದಾರೆ. ನಾನಿಷ್ಟೇ ಕೆಲಸ, ಇಲ್ಲಿ ಪೂರ್ತಿ ಇರ್ತೀನಿ ಆಪ್ರೇಷನ್ ಆಗೋವರೆಗೆ. ನಾನು ನಿಮಗೆ ಇದನ್ನು ನೋಡ್ತಾನೆ ಇರ್ಬೇಕು. ನಾನು ಅನಸ್ತೀಸಿ ಎಫೆಕ್ಟು ಆಪ್ರೇಷನ್ ಆಗೋವರೆಗೂ ಕೊಡ್ತಾ ಇರ್ಬೇಕು ಕರೆಕ್ಟಾಗಿ. ನಾನು ಹಾಂ ನಥಿಂಗ್ ಟು ವರಿ. ಒಂದು ಪಂಚ್ ಹಂಗೆ ಅನ್ನಿಸ್ತೆ ಅಷ್ಟೇ. ಅದಾದಮೇಲೆ ಒಂದು ಹತ್ತು ಹದಿನೈದು ಸೆಕೆಂಡ್ಗೆ ನಿಮಗೇನು ಗೊತ್ತಾಗಲ್ಲ, ಯೋಚನೆ ಮಾಡಿಬಿಡಿ. ಅಷ್ಟೇ ಸರ್ ಅದ್ರದ್ದು ಎಫೆಕ್ಟು.
ಹತ್ತು ಹದಿನೈದು ಸೆಕೆಂಡಿಗೆ.
ಮಾತಾಡ್ಕೊಂಡು ಮಾತಾಡ್ಕೊಂಡು ಹಿಂಗಂದ, ಅಷ್ಟೇ ಬಿಡಿ ಆಗೋಯ್ತು, ಕೊಟ್ಟೆ ಬಿಟ್ಟೆ ಅಂತ ಚುಚ್ಚಿಬಿಟ್ಟು ಪಂಪ್ ಮಾಡ್ತಾರೆ ಅದನ್ನು. ಏನಾದರೂ ಅಂದೆ ಹಾಗೆ ಮಾತಾಡ್ಸ್ತಾ ಇದ್ದನ್ನು ಮಾತಾಡ್ಸ್ತಾ ಇದ್ದನ್ನು ಮಾತಾಡ್ತಾನೆ ಇಲ್ಲ. That is end ನನ್ನ ಕತೆ. ಸರಿ, ಇವರು ಕತೆ ಕೇಳಿದ್ರೆ ಹೆಂಗೆ ಅಂತ ಅಂದರೆ, ಒಂದು ರಂಪದ ಥರನೇ ಇದು ಎಲ್ಲ ಸುಮ್ಮನೆ ಅವ್ರು ಹೇಳೋದು ಆಪ್ರೇಷನ್ ಮರ ಕೊಯ್ಯಲ್ವ ಹಂಗೇನೇ ಇದನ್ನು ಇಲ್ಲಿ ಕಟ್ ಮಾಡೋದು. ಇಲ್ಲಿ ಮೂಳೆ ಇದೆಯಲ್ಲ ಸರ್, ಇದು ಈ ಜಾಯಿಂಟ್ಸಿಗೆ ಆ ಮೂಳೆಯ ಸೆಂಟ್ರ್ ಕುಯ್ತಾರೆ.
ಹೌದು, ಎದೆಗೂಡು. ಹಾಂ, ಅಯ್ಯೋ ಕರೆಕ್ಟ್ ಅಲ್ಲ, ಎದೆಗೂಡಿದೆ
ಅದು ಇಲ್ಲಿ ಇಲ್ಲಿದೆ ನೋಡ್ಕೊಳ್ಳಿ, ಯಾಕಂದ್ರೆ ಆರ್ಟ್ ಇರೋದಿಲ್ಲಲ್ವಾ, ಇದನ್ನು ಪೂರ್ತಿ ಕುಯ್ದು ಬಿಡೋದಿಲ್ಲ.
ಕರೆಕ್ಟ್, ಅದು ಎದೆಗೂಡು ಮೂಳೆ. ಹಾಂ,
ಹಿಂಗೆ ಕೈ ಹಾಕಿ ಎರಡನ್ನು ಇಗ್ಲಿಸ್ತಾರೆ. ಈ ಆರ್ಟ್ ತಕ್ಕೋಬೇಕಲ್ಲ, ಆರ್ಟ್ ತಗೋಬೇಕಲ್ಲ ರೀಚೆಗೆ, ಅದೊಂದಿಷ್ಟು ಅಗಲ ತಕ್ಕೊಂತಾರೆ ಹಿಂಗೆ. ಇವು ಫ್ಲೆಕ್ಸಿಬಲ್ ಈ ಮೂಳೆಗಳು ಹಿಂಗೆ ಬಂದ್ಬಿಡ್ತದೆ, ಹಿಂಗೆ ನಿಂತ್ಕೊಳ್ಳುತ್ತದು. ಆಮೇಲೆ ಆರ್ಟ್ ತೆಗೆದು ಅದನ್ನು ಬ್ಲಡ್ನೆಲ್ಲ ವೈಟ್ ಮಾಡಿ, ಅದಕ್ಕೆ ಎರಡು ಥರ ಆಪ್ರೇಷನ್ ಇದೆ. ಒಂದು ಆರ್ಟಿಫಿಷಿಯಲ್ ಇದನ್ನು ಕೊಟ್ಟು ಮಾಡೋದು, ಇನ್ನೊಂದು ಪೂರ್ತಿ ಅದನ್ನು ಸಾಯಿಸ್ಬಿಟ್ಟು ಇನ್ನೊಂದು ಆರ್ಟಿಫಿಷಿಯಲ್ ಕೊಡೋದು, ಇಲ್ದಿರ ಅದರೊಳಗೆ ಮಾಡೋದು ಅಂತ. ಅದೇನು ಮಾಡಿದ್ರೋ ಗೊತ್ತಿಲ್ಲ. Three and half four hours ಮೇಲಾಗೋಯ್ತು operation, ಏನು ನನಗೆ ಗೊತ್ತಿಲ್ಲ. ಅದನ್ನು ತೆಗೆದು ಅವ್ರ ಕೆಲಸ ಎಷ್ಟು ಲೆಕ್ಕ ಹಾಕೊಳ್ಳಿ, ಡಾಕ್ಟರ್ಸ್ ಹೇಳ್ತೀವಲ್ಲ, ಅದನ್ನು ಕ್ಲೀನ್ ಮಾಡಬೇಕು. ಆ ಪಂಚ ಇದು ವೇನ್ಸ್ ಇರುತ್ತಲ್ಲ, ವೇನ್ಸ್ ಇರೋದು ಬ್ಲ್ಯಾಕ್ ಏರ್ ಕ್ಲೀನ್ ಮಾಡಲ್ಲ, ಕಟ್ ಮಾಡಿಬಿಡ್ತಾರೆ ಅಲ್ಲಿಗೆ ಅಲ್ಲಿಗೆ.
ಬ್ಲಾಕ್ ಆಗಿರೋದು
ಅದು ಹಂಗೆ ಡೆಡ್ ಆಗುತ್ತೆ ಸೆಲ್ ಅದು. ಇಲ್ಲಿಂದ ಇಲ್ಲಿಗೆ ಎಲ್ಲಿಂದ ಬ್ಲ್ಯಾಕ್ ಆಗಿತ್ತೋ ಆ ಜಾಗದಿಂದ ನನ್ನ ನರ ತೆಗೆದಿರ್ತಾರಲ್ಲ ಅದನ್ನು ಫಿಕ್ಸ್ ಮಾಡಿ ಈ ಕಡೆಗೆ ಅದನ್ನು ಫಿಕ್ಸ್ ಮಾಡಿ ಅದರೊಳಗೆ ಓಡಾಡ್ತದೆ ಬ್ಲಡ್. ಹಾಗೆ ನಾಲ್ಕಕ್ಕೂ ಮಾಡಿ ಅದು ಕ್ಲೀನ್ ಮಾಡಿ ಆಮೇಲೆ ಚೆಕ್ ಮಾಡಬೇಕು ಲೀಕ್ ಆಗುತ್ತಾ ತಿರುಗಿಲ್ವಾ ಅಂತ ಅಲ್ವಾ. ಒಳಗೆ ಹಾಕಿ ಹೊಲ್ದ ಮೇಲೆ ಲೀಕ್ ಆಗಿಬಿಟ್ರೆ ಅಂತ
ಜಸ್ಟ್ ಟೈರ್ ಪಂಚರ್ ಆಗದೇ ನೀರು ಹಚ್ಬಿಟ್ಟು ನೋಡ್ತಾನಲ್ಲ,
ಹಾಗೆ ಮಾಡಿ ತಿರ್ಗಾ ಅದನ್ನೊಳಗಡೆ ಇಟ್ಟು ಮತ್ತೆ ಹೊಲಿಯೋಕ್ಕೆ ಮುಂಚೆ ಇನ್ನೊಂದು ಸರಿ ಅದು ಸರ್ಕ್ಯುಲೇಷನ್ ಆಗ್ತಾ ಇದೆ ಕರೆಕ್ಟಾಗಿ ಅಂತ ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ಇವೆರಡು ಅಷ್ಟರ ಮಧ್ಯದಲ್ಲಿ ಇಲ್ಲಿಂದ ಇದಕ್ಕೂ ಇದಿರ್ತಾರೆ ನರ ತೆಗಿಯೋಕ್ಕೆ. ಇಲ್ಲಿ ಸಾಲದೆ ಬಂದರೆ ಇಲ್ಲಿ ತೆಗಿತಾರೆ, ಇಲ್ಲೂ ಸಾಲದೆ ಬಂದರೆ ಇಲ್ಲಿ ತೆಗಿತಾರೆ. ಆ ಥರದ ಸಿಸ್ಟಮ್ ಅದು. ಸಾಲದೆ ಅಂದರೆ ನರ ಕರೆಕ್ಟಾಗಿರ್ಬೇಕಲ್ಲ, ಬೆಸ್ಟ್ ಅಮಾಂಗ್ ಇದು ಅಂತ ಅದನ್ನು ಅದರಲ್ಲಿ ತೆಗೆದು ಅದು ಎಷ್ಟೊತ್ತು ಇಲ್ಲಿ ಓಪನ್ ಒಬ್ಬರು ಕುಯ್ಕೊಂಡು ಇಲ್ಲೊಬ್ರು ಕುಯ್ಯೋದು ಕರ್ರ ಪರ್ರ ಕರ್ರ ಅಂತ ಕೃಷ್ಣ.
ಗಟ್ಟಿ ಇರೋದು ದಾರ ಎತ್ಕೊಂಡಂಗೆ.
ಅದಾದಮೇಲೆ ಕೈ ಇಟ್ಟು ತೆಗೆದು ಎಲ್ಲ ಮಾಡಿ ಒಳಗೆ ತೋರಿಕೆ ಪೂರ್ತಿ ತಿರ್ಗ ಸ್ಟಿಚ್ಚು ಸ್ಟೀಲ್ದೇನೋ ಅದು ಡಿಸಾಲ್ವಬಲ್ ಸ್ಟೀಲ್ ಇರ್ತದೆ, ಅದರಲ್ಲಿ ಪೂರ್ತಿ ಹೊಲಿದು ಫುಲ್ ಮಾಡಿ ಇದನ್ನು ಪೂರ್ತಿ ಹೊಲಿದು ಇದೆಲ್ಲ ಆಗೋದಕ್ಕೆ four four and half hours.
ತಂತಿ
ಆದರೆ ನನಗೆ ಅಲ್ಲಿ ಇನ್ನೂ ಇನ್ನೊಂದು ಹತ್ತು ಹನ್ನೆರಡು ಗಂಟೆನೋ ಫೋರ್ ಟ್ವೆಂಟಿ ಅವರ್ಸು ಇದೇ ಇಲ್ಲ, ರೆಡಿ ಮಾಡಿಬಿಟ್ಟಿದ್ದಾರೆ.
ಪ್ರಜ್ಞೆ ಇಲ್ಲ.
ಅದಕ್ಕೆ ಏನೇನು ಪ್ಲಗ್ ಎಲ್ಲ ಹಂಗೆ ಇದಾವೆ ಇನ್ನು ಅದು ತೆಗಿಯೋದು ಎರಡು ಮೂರು ದಿನ ಆದಮೇಲೆ ಅಡಿಷನಲ್ ಕೊಡ್ತಾ ಇರಬೇಕಲ್ಲ.
ಈ ಮರಕ್ಕೆ ಇದನ್ನು ಕೊರಿತೀವಲ್ಲ, ಬೈರ್ಗೆ ಹಾಕಿ ಡ್ರಿಲ್ ಹೊಡೆದಂಗೆ ಎಲ್ಲ ಕಡೆ ತೂತು ಹೊಡೆದಿರ್ತಾರೆ.
ಡ್ರಿಲ್ ಹೊಡೆದಂಗೆ
ಇಲ್ಲೆರಡು, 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 ಇಲ್ಲೊಂದು ಬ್ರೈನ್ಗೆ ಏನೋ ಆಗದೆ ಇರೋ ಥರ ಅದು ಆ ಥರದ್ದೆಲ್ಲ ಎಂಟೋ ಒಂಬತ್ತು ರಂಧ್ರಗಳು, ಅವಕ್ಕೆಲ್ಲ ವೈರ್ ಹಾಕಿರ್ತಾರೆ. ಆಮೇಲೆಲ್ಲ ಆಯಿತು. ಬೆಳಿಗ್ಗೆ ಸ್ವಲ್ಪ ಡಾಕ್ಟ್ರ್ ತೊಟ್ಟಿ ಒಣಗೋಗಿದೆ, ಬಾಯಿ ಎಚ್ಚರಿಕೆ ಆದಾಗಿದೆ, ಏನು ಕೊಟ್ಟಿಲ್ವಲ್ಲ, ಬರೀ ಲಿಕ್ವಿಡ್ ಅಲ್ವಾ. ಅದಾದ ಮೇಲೆ ಭರತ ಬಂದು ನಿಂತಿದ್ದಾನೆ ನನ್ನ ಮಗ. ಬೆಳಗ್ಗೆ ತಿಂಡಿ ಕಾಫಿ ಇದು ನೋಡ್ಕೊಬರೋಕ್ಕೆ ಅಂತ ಓಡಾಡೋದು, ಅಲ್ಲೇನು ಕೆಲಸ ಇಲ್ವಲ್ಲ ಒಳಗಡೆ.
I C U
doctor ಇದ್ದ, ಇವನು ಇದ್ದ, ಅವನಿದ್ದ. ಕಣ್ಬಿಡಿ ನೋಡಿ ಅಂತ ತೊಟ್ಟದು, ಬ್ಲರ್ರ ಕಂಡ. ಬರ್ತಾ ಅಪ್ಪಾಜಿ ಅಂತ, ನೀನು ಬಂದೇನಪ್ಪ, ಒಳ್ಳೇದಾಯ್ತು ನೀನು ಬಂದು, ಬಟ್ ನೀನು ಬಂದು ಏನಪ್ಪ ಮಾಡ್ತೀಯಾ, ಏನಾದರೂ ಇದ್ದರೆ ಕೊಡೋಕ್ಕೆ ಗಿಡಕ್ಕೆ ನಾನು ನೋಡ್ಕೊಳ್ಳೋಕ್ಕೆ ನಿನ್ನ ಹೆಂಡ್ತಿನ ಕರ್ಕೊಂಬರೋಕ್ಕಿಲ್ಲನೋ ಅಂದೆ. ಅವನ ಕಣ್ಣಲ್ಲಿ ನೀರು ಬಂತು. ಅದು ಬೇಜಾರು ಮಾಡ್ಕೊಂಡು ನನ್ನ ಗೊತ್ತಿಲ್ಲ, ಕಣ್ಣಲ್ಲಿ ನೀರು ಬಂತು, ಕಳಿಸ್ತೀನಪ್ಪಾಜಿ ಅಂತನೋ, ಒಳ್ಳೇದಾಗಲಿ ಅಂದೆ. ಆಮೇಲೆ ಹೆಂಡ್ತಿ ಬಂದಳು, ಇದ್ದೀನಮ್ಮ ಅಂತೆಲ್ಲ ಹೇಳಿ ಇದೆಲ್ಲ ಸಹ ಇದು ಸನ್ನೆಗಳಾಯಿತು. ಕರ್ಕೊಂಡೊಂದು ರೂಮಿಗೆ ಹಾಕಿದ್ರು.
ಮೂಸಂಬಿ ಎಮ್ಮೆ ಅಲ್ಲಿ ನೋಡಿದ್ದು ಇಲ್ಲಿಗೆ ಬಂದ್ಬಿಟ್ಟಿದೆ. Thank you junior, ನಾನ್ ಮಾಡ್ಬೇಕು ಅನ್ಕೊಂಡ್ ಕೆಲ್ಸನ ನೀನೇ ಮಾಡ್ಬಿಟ್ಟಿದ್ಯಾ.
ರೂಮ್ಗೆ ಹಾಕಿದ್ಮೇಲೆ ನರ್ಸ್ಗಳೆಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ರು. ಒಂದೊಂದೇ ಒಂದೊಂದೇ ಒಂದೊಂದು ದಿವಸ ಒಂದೊಂದು ದಿವಸ ಎರಡು ದಿವಸ ತೆಗೆದ್ರು, ಅದೆಲ್ಲ ಆಯಿತು. ಆಮೇಲೆ ಎಚ್ಚರಿಕೆ ಆದಮೇಲೆ ಫಸ್ಟ್ ಕ್ಲಾಸ್ ಅಂತ ಅವಳಿಗೆ ಇದನ್ನೆಲ್ಲ ನೋಡೋದು ಗಾಬರಿ ಆಗಿ ಸರ್, ಇಷ್ಟು ಇಲ್ಲಿ ತನಕ ಕುಯ್ದುಬಿಟ್ಟವ್ರೆ, ಎಂಡ್ ಪೂರ್ತಿ ಬರಬೇಕಲ್ಲ ಸರ್ ಓಪನ್, ಇದು ನರ ತೆಗೆದು ಹಾಕಿ ಆಮೇಲೆ ಆಯಿತು. ಎರಡು ದಿನ ಆಯಿತು, ಫುಲ್ ಎಲ್ಲರೂ ಭಾಳ ಖುಷಿ. ನನಗೆ ಖುಷಿ ಆಯ್ತಲ್ಲ, ವಾಪಸ್ ಒಂದು ಪರ್ಸೆಂಟೇ ಡೌಟ್ ಇದ್ದಿದ್ದು ಅಂತ ಆಯ್ತಲ್ಲ, ಕ್ಲಿಯರ್ ಆಯ್ತಲ್ಲ. ಆಮೇಲೆ ಎಲ್ಲ ಖುಷಿಯಾಗಿ ಎಲ್ಲರನ್ನು ಮಾತಾಡ್ಸ್ಕೊಂಡು ಏನು ಕೊಡ್ತಿದ್ರು ಅದನ್ನೇ ತಿನ್ಕೊಂಡಿದ್ದೀವಿ. ಅದನ್ನು ಹಾಕೊಂಡೆ ವಾಕಿಂಗ್ ಮಾಡಿ ಅಂದರು, ವಾಕಿಂಗ್ ಮಾಡಿಸಿದ್ರು, ಮೆಟ್ಲತ್ಸಿದ್ರು, ಇದೆಲ್ಲ ಪೈಪ್ಗಳಿದ್ದಾವೆ. ಒಂದೊಂದಾಗಿ ತೆಗಿತಾ ಬಂದರು. ಹತ್ತು ದಿವಸಗಳ ಕಾಲ ಜೂನು ಜೂನ್ ಜುಲೈ ಜೂನ್ ಅಂತ ಕಾಣಿಸುತ್ತೆ, ಎರಡನೇ ತಾರೀಕು ಸೇರಿದ್ದು, ಹನ್ನೊಂದನೇ ತಾರೀಕು ತನಕ ಅಲ್ಲೇ ಇರಿಸ್ಕೊಂಡ್ರು. ಪೂರ್ತಿ ವಾಸಿ ಆಯಿತು ಎಲ್ಲ ಕಳ್ಸಿ. ಅದಕ್ಕೆ ಮುಂಚೆ ಬಂದು ಡಾಕ್ಟ್ರು ಇನ್ಸ್ಟ್ರಕ್ಷನ್ ಕೊಡಬೇಕಲ್ಲ, ಮತ್ತು ಇವ್ರು ಬಂದು ಹೇಳೋದ್ರು everything is okay Chandru, but ನೀವು ಕೇರ್ಫುಲ್ಲಾಗಿ ಇನ್ಫೆಕ್ಷನ್ ಆಗ್ದಂಗೆ ನೋಡ್ಕೋಬೇಕಿದು, ಎಲ್ಲ ಕಡೆ ಕುಯ್ದಿದ್ದೀವಲ್ಲ, ಅದಾದಮೇಲೆ ನೀವು ಚಿಕ್ಕ ಹುಡುಗರ ಥರ ಆಗೋಗ್ತೀರ, ಅಷ್ಟು ಕ್ಲೀನ್ ಮಾಡಿದ್ದೀವಿ, ಏನು ಯೋಚನೆ ಇಲ್ಲ ಅಂತ ಕಾನ್ಫಿಡೆನ್ಸ್ ಕೊಟ್ಟರು.
ಸೀತಾರಾಮ್ ಭಟ್ರು
ಬ್ಯೂಟಿಫುಲ್ ಡಾಕ್ಟ್ರ್ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತ ಅಂದರು. ಆ ಡಾಕ್ಟ್ರು ಬಂದರು, ಚಂದ್ರು ಹೇಗೆ ಹೇಳಿದ್ದು ninety nine percent, one percent ruled out ಅಷ್ಟು. ಆಮೇಲೆ ನಾನು ಎಷ್ಟು ಟ್ರೈ ಮಾಡಿದೆ ಅಂತ ನಿಮ್ಮದು ಆರ್ಟ್ನಲ್ಲಿ ಯಾವುದಾದ್ರೂ ಬೇರೆ ಹುಡುಗಿ ಇದ್ದಾರೇನೋ ಅಂತ ನೋಡೋಕ್ಕೆ ಟ್ರೈ ಮಾಡಿದೆ, ಯಾವುದೂ ಇರಲಿವಲ್ರಿ ನಿಮ್ಮದು ಹಣೆ ಬರ ಏನು ಕತೆ ಅಂತ ಅಂದರು. ಖಾಲಿನಾ ಸರ್ ಅಂತ ಅಂದೆ. ಹ್ಞೂ ಖಾಲಿ, ಮತ್ತೆ ಟ್ರೈ ಮಾಡೋಣ ಬಿಡಿ ಸರ್ ಈಗ ಅಂತ ನಾನು ಅವ್ರಿಗೆ ನನ್ನ ಹೆಂಡ್ತಿ ಪಕ್ಕದಲ್ಲೇ ಇತ್ತು.
ಈಗ ಒಂದು ತುಂಬಿಸ್ಕೊಳ್ಳೋಣ.
ಅಲ್ಲಿ ಸರಿ ಸರ್, ನನ್ನ ಹೆಂಡ್ತಿ ಅವಳು ನಾನು ಇರಲಿಲ್ವಾ ಸರ್? ಅಲ್ಲಮ್ಮ, ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಇರಲಿಲ್ಲ ಅಂತ ನಡೆದಿದ್ದ ಘಟನೆ ಅದು ಎಷ್ಟು ಚೆನ್ನಾಗಿದೆ ಅಂತ ನಡೆಸ್ಬಿಟ್ಟು ಒಂದು ಮಾತಾಡ್ಬೇಕಲ್ಲ ನಿಮ್ಮ ಹತ್ರ, ಈಗ ಆರಾಮಾಗಿದ್ದರೆ ತಾನೆ? ಆರಾಮ್ sir, first class, very good, confidence ಇದೆ. ನೀವು ನಾಟಕಕ್ಕೆ ಹೋಗ್ಬೇಕಲ್ಲ, ಅದು ಹೇಳ್ತೀವಿ ಇನ್ನೊಂದು ದಿವಸದಲ್ಲಿ, ಈಗ ಇರಲಿ. ಆಮೇಲೆ ನಿಮಗೆ ಬಾದರಾಯನ ಸಂಬಂಧ ಇದೆ ನಮಗೂ ನಿಮಗೂ, ಅವರೇ ಏನು ಡಾಕ್ಟ್ರೇ ಇದು, ಹೆಂಗೆ ನೀವು ಬ್ರಾಹ್ಮಣರು, ನಾನು ಒಬ್ಬ ಇವನು ಶೂದ್ರ, ಹೆಂಗೆ? ಆ ಥರ ಅಲ್ರಿ, ಬೇರೆ ಥರ ಹೆಂಗೆ ಹೇಳಿ ಸರ್. ಸುಮಾರು ನೀವು ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರರಲ್ಲಿ ಎಮ್ ಎಲ್ ಎ ಆಗಿದ್ರ, ಹೌದಾ? ನಾನು ಅವಾಗ doctor, M B B S ಮಾಡಿ ಸ್ಪೆಷಲೈಸೇಷನ್ ಮಾಡಿ ಕೆಲಸ ಸಿಕ್ಕದೆ ಓಡಾಡ್ತಿದ್ದೆ. ಆಗ ಇಮಿಡಿಯೇಟಾಗಿ ಒಂದು ಕೆಲಸ ಸಿಕ್ತು, ಗೌರಿಬಿದನೂರು ಡಿ ಪಾಳ್ಯ ಅನ್ನೋ ಒಂದು ನಿಮ್ಮ ಹೋಬಳಿನಲ್ಲಿ ಮೆಡಿಕಲ್ ಆಫೀಸರಾಗಿ ಬಂದೆ. ನೀವು ಅವಾಗ ಎಮ್ ಎಲ್ ಎ. ಏ ಅರೆ ಹೌದು ಸರ್, ಮರ್ತು ಬಿಟ್ಟಿದ್ದೀನಿ ಸರ್, ನಿಮಗೆ ಗೊತ್ತಿಲ್ಲ ಬಿಡಿ, ನಡೆದಿದ್ದ ಘಟನೆ ಹೇಳ್ತೀನಿ. ಅಲ್ಲಿ ನಾನು ಮದುವೆ ಆಗಿದ್ದೆ ವಸ್ತು, ಬೆಂಗಳೂರಿನಲ್ಲಿದ್ದರು ನನ್ನ ಶ್ರೀಮತಿಯವರು. ನಾನೊಂದು ರೂಮ್ ಮಾಡಿಕೊಂಡು, ನಾನು ಸಿನ್ಸಿಯರ್ ಡಾಕ್ಟ್ರೇ ಅವತ್ತಿಂದಲೂ ಕೂಡ. ಆವಾಗ ಬರೀ M B B S medicine ಕೊಡ್ತಿರಲಿಲ್ಲ, ಸಣ್ಣ ಪುಟ್ಟ ಸರ್ಜರಿನೂ ಮಾಡ್ತಿದ್ದೆ ನಾನು. ಸರ್ಜನ್ನು, ಶಸ್ತ್ರ ಇದು ಗೈನಕಾಲಜಿ ಕೆಲಸನೂ ಮಾಡಿದ್ದೀನಿ ನಿಮ್ಮ ಇದರಲ್ಲಿ ಅಂತ ಎಲ್ಲ ಹೇಳ್ತಿದ್ರು. ಆದರೆ ನೀವು ಒಂದು ಕಮಿಟಿ ಮೀಟಿಂಗ್ನಲ್ಲಿ ಕರೆದ್ಬಿಟ್ಟು ನನ್ನ ಬೆಗ್ಗ ಮುಗ್ಗ ಬೈದ್ಬಿಟ್ಟಿದ್ರಿ. ಯಾಕೆ ಸರ್ ಕೆಲಸ ಮಾಡಲ್ಲ ಸರಿಯಾಗಿ, ಶನಿವಾರ ಭಾನುವಾರ ಆಫೀಸಲ್ಲಿರಲ್ಲ, ಎಂಥ ಡಾಕ್ಟ್ರ್ ಇವರು, ನಮ್ಮೂರಲ್ಲಿ ಪೇಷಂಟ್ಗಳು ಶನಿವಾರ ಭಾನುವಾರ ಸಾಯ್ಬೇಕಾ, ಡಾಕ್ಟ್ರು ಅಂದಮೇಲೆ ಎಲ್ಲ ಕಡೆ ಇರಬೇಕು, ನೀವ್ಯಾಕೆ ಶನಿವಾರ ಭಾನುವಾರ ಹೊರಟೋಗ್ತೀರಂತೆ ಅಂತ. ಸರ್ ಎಲ್ಲ ಕೆಲಸ ಇದ್ದರೆ ಎಮರ್ಜೆನ್ಸಿ ಫೋನ್ ಮಾಡಿದ್ರೆ ಬರ್ತೀನಿ, ಹಂಗೆ ದೂರ ಬಂದಿದೆ, ಹಾಗಾಗಿ ನಿಮ್ಮ ಮೇಲೆ ಯಾಕೆ ಕ್ರಮ ತಗೋಬಾರ್ದು ಅಂತ. ಆವಾಗ ಅವ್ರ ವಯಸ್ಸು ನನ್ನ ವಯಸ್ಸು ಹೆಚ್ಚು ಕಡಿಮೆ ಒಂದು ಎರಡು ವರ್ಷ ಹೆಚ್ಚು ಕಡಿಮೆ, ಮೂವತ್ತೊಂದು, ಅವ್ರಿಗೆ ಇಪ್ಪತ್ತೆರಡು ಇಪ್ಪತ್ತೊಂಬತ್ತು ಚಿಕ್ಕವರವರು. ಹೌದು ಸರ್, ಗೊತ್ತಿಲ್ಲ ಸರ್, ಮರ್ತು ಬಿಟ್ಟಿದ್ದೀನಿ, ಯಾರೋ ದೂರ ಹೇಳಿರ್ತಾರೆ ಸರ್. ಹಾಗೆ ಎಮ್ ಎಲ್ ಎ ಭಾಳ ಗಟ್ಟಾಗಿದ್ರ ನೀವು. ಬಾಯ್ದಾದ್ಮೇಲೆ ನಾನು ಹೇಳಿದೆ, ಒಂದು ಎಕ್ಸ್ಕ್ಯೂಸ್ ಮಿ ಸರ್ ಅಂದೆ. ಏನು ಅಂತ. ಸರ್ ನಾನು ಹಿರಿಯಿಂದ ಇರ್ತೀನಿ, ಇದ್ರ ಹೋಗಿಂದ್ರೆ ಹೋಗ್ತೀನಿ, ನನ್ನ ಕತೆ ಹೇಳ್ಬಿಡ್ತೀನಿ, ಹೊಸದಾಗಿ ಮದುವೆ ಆಗಿದ್ದೀನಿ, ಕೆಲಸ ಸಿಕ್ಕಿದೆ, ಡಾಕ್ಟ್ರ್ ಯಾವತ್ತೂ ಒಂದು ಪೈಸಾ ತಗೊಂಡಿಲ್ಲ ಯಾರನ್ನ ಕೇಳಿ, ನನ್ನ ಆಫೀಸು ಮನೆಯೂ ಕೂಡ ರಾತ್ರಿ ಹೊತ್ತು ಟ್ರೀಟ್ ಮಾಡ್ತೇನೆ, ಶನಿವಾರ ಭಾನುವಾರನೂ ಹೊಸ್ದಾಗಿ ಮದುವೆ ಆಗಾಗ ಹೆಂಡ್ತಿನ ಬಿಟ್ಟಿರೋದು ಸೂ ಸೂಕ್ತನ ಸರ್, ನೀವೇ ಹೇಳಿ ಸರ್. ಈಗ ನೀವು ಕೆಲಸ ಬಿಡಿ ಅಂದರೆ ಕೆಲಸ ಬಿಡ್ತೀನಿ, ಹೆಂಡ್ತಿನ ಬಿಡೋಕ್ಕಾಗಲ್ಲ ಸರ್ ನಾನು, ಹೆಂಗೆ ಅಂತ ಕೇಳಿದೆ ನಾನು ಹಿಂಗೇನೆ. ಆಗ ಓ ಈ ಥರನಾ ಕತೆ ಅಂತ, ಸಾರಿ ನನಗೆ ಗೊತ್ತಿರಲಿಲ್ಲ, ಬಂದ್ಬಿಡ ಫೋನ್ ಮಾಡಿದ್ರೆ ಬರ್ತೀನಿ ಸರ್, ಲ್ಯಾಂಡ್ಲೈನ್ ಇದೆ, ಇಷ್ಟ ಆಯಿತಾ ಸರ್? ಹಾಂ, ಅದಕ್ಕೆ ಈ ವಿಚಾರ ಮುಂಚೆನೇ ಹೇಳಿಬಿಟ್ರೆ ನಿಮಗೆ ಎಲ್ಲಿ ನೀವು ನನ್ನ ಹತ್ರ ಆಪರೇಷನ್ ಮಾಡ್ಕೊಳ್ಳಲ್ವ ಅಂತ ನನಗೆ ಹೇಳಲಿಲ್ಲ
ಎದುರ್ಕೊಂಡು ಎಲ್ಲಿ ಒಂದೊಂದು ಆಟ್ಗೆ ಕೈ ಹಾಕ್ಬಿಡ್ತಾನ ಅಂತ
ಅಂದರೆ ಎದುರ್ಕೊಂಡ್ಬಿಡ್ತಾರೇನೋ ಅಂತ ಹೇಳಲಿಲ್ಲ. ಈಗ ಹೇಳ್ತಾ ಇದ್ದೀನಿ ನೋಡಿ, ಕಂಫರ್ಟಬಲ್ ಆಗಿದ್ದೀರಾ, ಬ್ಯಾ ಬ್ಯೂಟಿಫುಲ್ ಡಾಕ್ಟ್ರೆ.
ಆ ಏನು ತೇಜಸ್ಸು ಮುಖದಲ್ಲಿ ಎಷ್ಟು ಸುಂದರವಾಗಿದೆ, ಬೂದಿ ಮುಚ್ಚಿದ ಕೆಂಡ ಇದ್ದಾಗಿದೆ.
ಹಾಂ, ಈಗ ನಾಟಕದ ವಿಷಯ ಬರೋಣ ಆಯಿತಾ? ಇಷ್ಟು ನೋಡ್ಕೊಳ್ಳಿ. ಇನ್ನೊಂದು ಬೇಡಿ, ರಿಸ್ಕ್ ತಗೊಂಡು ಹೋಗಬೇಡಿ, ಏಕೆಂದರೆ ಮೇಜರ್ ಆಪರೇಷನ್ ಅವತ್ತು ಹೇಳಲಿಲ್ಲ ನಿಮಗೆ, ಎಲ್ಲ ಕಡೆ ಉಣ್ಣು ವಾಸಿ ಆಗಬೇಕು. ನಾಟಕ ಅಂದರೆ ನಿಮಗೆ ಎಮೋಷನಲ್ ಇದಾಗ್ತೀರಾ, ಕ್ಯಾನ್ಸಲ್ ಮಾಡಿಬಿಡಿ, ಏನು ತೊಂದರೆ ಇಲ್ಲ, ಪೋಸ್ಟ್ಪೋನ್ ಮಾಡ್ಕೊಳ್ಳಿ, ಆಮೇಲೆ ಹೋಗ್ಬೋದು. ಒಂದು ಮೂರು ತಿಂಗಳಾದ್ರೂ ಬೆಂಗಳೂರಿನಲ್ಲಾದರೆ ನೀವು ಒಂದೂವರೆ ತಿಂಗಳಾದ್ಮೇಲೆ ಮಾಡ್ಕೊಳ್ಳಿ. ಬೇರೆ ಕಡೆ ಹೋಗಿ ಬರೋದಕ್ಕೆ ನಿಮ್ಗೆ ಆಸ್ಪತ್ರೆ ಇಮ್ಮಿಡಿಯೇಟ್ ಬೇಕಾಗಿರೋ ಆಸ್ಪತ್ರೆ ನಾವು ಅಲ್ಲೆಲ್ಲ ನಿಮಗೆ ಸಿಗೋದಿಲ್ಲ, ಆ ಥರದ ಫೆಸಿಲಿಟಿ ಆಗೋದಿಲ್ಲ, ಬೇಡ ಅಂತ ಆಮೇಲೆ ಪ್ರೀತಿಯಿಂದ ಕ್ಯಾನ್ಸಲ್ ಮಾಡಿಸೋದು. ಇನ್ನೂವರೆಗೂ ಲಂಡನ್ಗೆ ಹೋಗೋಕ್ಕಾಗಲಿಲ್ಲ, ಅದು ಕ್ಯಾನ್ಸಲ್ ಪೋಸ್ಟ್ಪೋನ್ ಮಾಡಿದ್ದು.
ಅವತ್ತು ಪೋಸ್ಟ್ಪೋನ್ ಆಗಿದ್ದು.
ಅದಾಯಿತು. ಅದಾದಮೇಲೆ ನಾನು ಬೆಂಗಳೂರಿನಲ್ಲಿ ಮಾಡ್ಬೋದು ಅಂತ ಹೇಳಿದ್ರಲ್ಲ, ನಾಟಕ ಹಾಕ್ಕೊಂಡೆ. ಒಂದೂವರೆ ತಿಂಗಳಿಗೆ ಒಂದೂವರೆ ತಿಂಗಳಿಗೆ ಹಾಕ್ಕೊಂಡೆ, ಹಾಕಿಸಿದೆ. ಮಾಡೋಣ, ಇದು ಚೆಕ್ ಮಾಡಬೇಕಲ್ಲ ಈಗ ನಾಟಕ ಆಡೋಕ್ಕಾಗುತ್ತಾ ನನಗಿಲ್ವೋ ಅಂತ ಅವ್ರು ಕೇಳಿದೆ.
ಹೆಂಗಿದೆ ನನ್ನ ಕೆಪಾಸಿಟಿ?
ಏ ಮಾಡ್ಬೋದು ಮಾಡಿ, ಏನು ತೊಂದರೆ ಇಲ್ಲ, ತುಂಬ ಎಮೋಷನ್ ಆಗಬೇಡಿ, ಮಿಕ್ಕಿದ್ದೆಲ್ಲ ಇದೆಲ್ಲ ವಾಸಿಯಾಗಿ ಹೋಗುತ್ತೆ, ಇನ್ನು ಹತ್ತು ಹನ್ನೆರಡು ದಿವಸದಲ್ಲಿ ವಾಸಿ ಡ್ರೈ ಆಗುತ್ತೆ, ಅದ್ರ ಪಾಡಿಗೆ ಮಾರ್ಕ್ ಇರ್ತದೆ, ನೀವೇನು ಯೋಚನೆ ಮಾಡ್ಕೊಬೇಡಿ. ನಾಟಕ ಹಾಕೊಂಡೆ. ನಲ್ವತ್ತು ಜನ ಡಾಕ್ಟ್ರುಗಳನ್ನೆಲ್ಲ ಕರೆಸಿದೆ, ನಮ್ಮ ಸೀತಾರಾಮ್ ಭಟ್ರು, ಶ್ರೀನಿವಾಸ್ ಅಂತ, ಆಮೇಲೆ ಇವರು ಮಂಜುನಾಥು ಅವರ ಮಗ, ಎಲ್ಲರನ್ನೂ ಕರೆಸ್ದೆ ಡಾಕ್ಟ್ರು ನಾಟಕ ನೋಡೋಕ್ಕೆ. ನೀವೇ ಮಾಡಿರ್ತಾನೆ ಪೇಷಂಟ್ ರೆಡಿ ಮಾಡಿದ್ದೀರಾ, ಬನ್ನಿ ನೋಡಿ, ಆ ಎಂತೂಸಿಯಾಸಮ್ ಇದೆಯೋ ಅಲ್ವೋ ನನಗೆ ಗೊತ್ತಿಲ್ಲ, ಚೆಕ್ ಮಾಡ್ತೀನಿ, ನೀವು ಅಲ್ಲೇ ಇದ್ದಾರೆ, ಏನೋ ಪ್ರಾಬ್ಲಮ್ ಆದರೂ ಅನುಕೂಲ ಆಗುತ್ತೆ, ಬನ್ನಿ ಸರ್ ಅಂತ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ನಾಟಕಕ್ಕೆ ಪಾಸ್ ಕೊಟ್ಟು ಕರ್ಕೊಂಬಂದು ಕುಂಡ್ರಿಸ್ಕೊಂಡು ನಾಟಕ ನಾಟಕ ಆಡಿದೆ. ಚಪ್ಪಾಳೆ ಎದ್ದು ನಿಂತ್ಕೊಂಡು ಹೊಡೆದ್ರು. ಆಮೇಲೆ ಎಲ್ಲರನ್ನೂ ಆ ಡಾಕ್ಟ್ರನ್ನ ಸ್ಟೇಜ್ ಮೇಲೆ ಕರೆಸಿ ಸನ್ಮಾನ ಮಾಡಿ ಇವತ್ತು ಮರುಜೀವ ಕೊಟ್ಟಿರೋರು Manjunath and Sitaram Bhat and team Jayadeva. ಹಾಗಾಗಿ ಈ ನಾಟಕನ ಅವ್ರಿಗೆ ಅರ್ಪಿಸ್ತಾ ಇದ್ದೀನಿ ಈ ಶೋನ. ಹೇಗೆ ಡಾಕ್ಟ್ರ್ ಹೆಂಗೆ ಮಾಡಿದೆ ಅಂತ, ಇನ್ನೂ ಜೋರ ಮಾಡ್ತಿದ್ದೀರಲ್ರಿ, ಏನು ಧ್ವನಿಗಳು, ಅದೇನು ಕತೆ, ಅದ್ಭುತ ನಾಟಕ, ಖುಷಿ ಆಯಿತು. ಆಮೇಲೆ ಎಲ್ರಿಗೂ ಪ್ರಮೋಟ್ ಮಾಡಿ ಮತ್ತು ಒಂದು ಸಾಲ್ಗಿಲ್ ಒದಿಸಿ ಮಾಡಿ ಕಳಿಸ್ದೆ. ಅಲ್ಲಿಂದ ಆಚೆಗೆ ಸುಮಾರು ನಾಟಕ ಮಾಡ್ಕೊಂಡು ಬಂದೆ. ಅವತ್ತಿನ ಕಾಲಕ್ಕೆ ನನ್ನ ಶ್ರೀಮತಿಯವರಿಗೆ ಪೂರ್ತಿ ನಂಬಿಕೆ ಇರಲಿಲ್ಲ.
ಎಷ್ಟು ವರ್ಷ ಆಯಿತು ಆಪ್ರೇಷನ್ ಆಗಿ?
ನೈನ್ಟೀನ್ ಟೂ ತೌಸಂಡ್ ನೈನ್ಟೀನ್
ಅಯ್ಯೋ, ಬರೀ ಐದೇ ವರ್ಷ ಆಗಿದೆ. ಓ,
ಆಮೇಲೆ ಫಾರಿನ್ಗೆಲ್ಲ ಹೋಗೇ ಬಂದನಲ್ಲ, ಈಗ ನಾಟಕ ಆಡ್ತಿದ್ದೀನಿ, ಇನ್ನೂ ಚೆನ್ನಾಗೇ ಆಡ್ತಿದ್ದೀನಿ, ಅದೆಲ್ಲ ಏನು ತೊಂದರೆ ಇಲ್ಲ. ನಮ್ಮ ನಾಟಕದ ಹತ್ರ ಹೇಳಿದೆ, ಸರ್ ಮೂವತ್ತು ಮೂವತ್ತೈದು ವರ್ಷ ಚಿಕ್ಕವನಾಗಿದ್ದೀನಿ ಅಂತ ಹೇಳಿದ್ದಾರೆ ಡಾಕ್ಟ್ರು, ಅದಕ್ಕೆ ನಮ್ಮ ಶ್ರೀಮತಿಯವರು ಒಪ್ಪಿದ್ರೆ ಅಂತ ಅಂದೆ. ಅದಕ್ಕೆ ಅಲ್ಲ, ನೀವು ಸಂತೋಷ ಪಡುವಂಥ ವಿಚಾರ ಹೇಳ್ತೀರಿ, ನಾವು ಡಾಕ್ಟ್ರು ನಿಮಗೆ ಆಪರೇಷನ್ ಮಾಡಿ ಚಿಕ್ಕವನ್ ಮಾಡಿದ್ದು, ನಮ್ಮ ಗತಿ ಹೇಳಿ, ನಾವು ಇಷ್ಟೇ ವರ್ಷ ಇದ್ದೀವಲ್ಲ ಅಂದರು. ಅವ್ರ ಶ್ರೀಮತಿ ಅಲ್ಲೇ ಇದ್ರು, ಬನ್ನಿ ಮನೆಗೆ ನಿಮ್ಗೆ ಗೊತ್ತಾಗುತ್ತೆ ಅಂತ. ಅವರು ಗೈನಕಾಲಜಿ ಸ್ಪೆಷಲಿಸ್ಟ್, ಅದ್ಭುತವಾದ ಡಾಕ್ಟ್ರುಗಳು ಸರ್ ಅಲ್ಲಿ. ಅವ್ರಿಗೊಂದು ಧನ್ಯವಾದಗಳು ಇಲ್ಲಿಂದಲೇ ಹೇಳ್ತಾ ಇದ್ದೀನಿ. ಆಮೇಲೆ ನಾನು ಬಡವ್ರಿಗೆ ಹೇಳ್ತಾ ಇದ್ದೀನಿ, ಆಮೇಲೆ ಅನುಕೂಲ ಇಲ್ಲದೆ ಇರ್ತಕ್ಕಂಥವ್ರಿಗೆ ಹೇಳ್ತೀನಿ, ಸ್ವಲ್ಪ ಕಾಯಿದ್ರೂ ಪರವಾಗಿಲ್ಲ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅದ್ಭುತವಾದ ಡಾಕ್ಟ್ರುಗಳಿದ್ದಾರೆ. ನೀವು ಹೋಗೋ ರೀತಿಯಲ್ಲಿ ಹೋಗಿ ಸ್ವಲ್ಪ ತಾಳ್ಮೆಯಿಂದ ಕಾದರೆ ಅವ್ರ ಹತ್ರ ಟ್ರೀಟ್ಮೆಂಟ್ ಚೆನ್ನಾಗಿ ಸಿಗುತ್ತೆ, ಮಾಡಿಸ್ಬೋದು. ಇದು ವಿಶೇಷವಾಗಿ ಇಂಥ ಆಸ್ಪತ್ರೆಗಳು, ಕಣ್ಣು ಆಸ್ಪತ್ರೆ, ಆಮೇಲೆ ಡೆಂಟಲ್ ಆಸ್ಪತ್ರೆ, ಆಮೇಲೆ ನಮ್ಮ ವಿಕ್ಟೋರಿಯಾ ಆಸ್ಪತ್ರೆ, ಬೋರಿಂಗ್ ಆಸ್ಪತ್ರೆ, ಕ್ರೌಡ್ ಇರುತ್ತೆ, ಬಟ್ ಬೆಸ್ಟ್ ಡಾಕ್ಟರ್ಸ್ ಇರ್ತಾರೆ. ಅವನು ನಿಮಗೆ ಖರ್ಚು ಕಡಿಮೆಯಲ್ಲಿ ತೊಂದರೆ ಇಲ್ಲದೆ ಸಾಲ ಗೀಲ ಇಲ್ದಂಗೆ ವಾಸಿ ಮಾಡ್ಕೊಂಬರ್ಬೋದು ಹೋಗಿ ಅಂತ ನಾನೇ ಹೇಳ್ತೀನಿ ಅಂತಂದ್ರೆ. ಪರ್ಟಿಕ್ಯುಲರ್ಲಿ ಇದ್ರದ್ದು ಜಯದೇವದ್ದು ಇದು ಹೃದ್ ಹೃದ್ರೋಗದ್ದು ಇದೆಯಲ್ಲ, ಅದ್ಭುತವಾದ ಹಾಸ್ಪಿಟ್ಲ್ ನಮ್ಮಲ್ಲೇ ಇರೋದು, ಏಷ್ಯಾದಲ್ಲೇ.
ಒಂದು ನಾಟಕದಲ್ಲಿ ಏನೋ ತಾವು ಕೊಲ್ಯಾಪ್ಸ್ ಆಗ್ಬಿಟ್ಟು ಬಿದ್ದಿದ್ರಿ, ಇದೇ ನಾಟಕನ? ಅದಕ್ಕೆ ಕೂತು ಅದಕ್ಕೆ ಕೂತು ನಮಸ್ಕಾರ ಮಾಡಿ
ಇದೇ ನಾಟಕನೇ. ಅದೇ ಇದರಲ್ಲಿ ಚೌಡಯ್ಯ ಮೆಮೋರಿಯಲಲ್ಲಿ ಒಂದು ಒಂದು ಸಾವಿರ ಜನ ಆಗಿ ನಾಟಕ ಮುಗಿತಾ ಇರುವಲ್ಲ, ಎಂಡಲ್ಲಿ ಸ್ವಲ್ಪ ಸುಸ್ತಾಯಿತು, ಶೋ ಆಗಿ ಎಲ್ಲರೂ ಎದ್ದೋಗ್ಬೇಕಲ್ಲ, ಕರ್ಟನ್ ಕಾಲ್ ಮಾಡಿ ನಮಸ್ಕಾರ ಹಾಕ್ಬೇಕಲ್ಲ, ಆವಾಗ ಆಗಲಿಲ್ಲ.
ನಾಟಕ ಮುಗಿದ್ಮೇಲೆ.
ಚೇರ್ ಮೇಲೆ ಕೂತು ಅದರದ್ದೇ ಹೇಳಿದ್ದು ಇವ್ರು ಕರ್ಕೊಂಡೋಗಿದ್ದು ಅರ್ಜೆಂಟು ಕರ್ಕೊಂಡೋಗಿದ್ರು.
ಓ, ಅದೇ ಬಟ್ ನಾಟಕ ಎಲ್ಲೂ ಅರ್ಧಕ್ಕೆ ಬಿಟ್ಟಿಲ್ಲ ನೀವು.
ಕೊನೆಯಲ್ಲಿ ಎಂಡಲ್ಲಿ ಎಲ್ಲ ಮುಗಿದು ಧನ್ಯವಾದಗಳು ಬಂದಿದ್ದಕ್ಕೆ ನಿಮಗೆಲ್ಲ ಅಂತ ನಮಸ್ಕಾರ ಆಗ್ತಿದ್ದೀವಲ್ಲ, ಅವಾಗ ಎದ್ದು ನಿಂತ್ಕೊಂಡು ಅವ್ರು ಚಪ್ಪಾಳೆ ಹೊಡಿತಿದ್ರು, ನಾನು ಕೂತ್ಕೊಂಡು ನಮಸ್ಕಾರ ಹೊಡೆದೆ. ಅವ್ರು ಯಾಕೆ ಯಾಕೆ ಅನ್ನತ್ತಾರೆ, ಈ ಥರ ಸ್ವಲ್ಪ ಸುಸ್ತಾಗಿದೆ ಆರೋಗ್ಯದಲ್ಲಿ, ನಾಟಕ ಮುಗ್ದಿದೆ, ಏನು ಮಾಡ್ಕೊಂಡು ನಿಮ್ಮ ಆಶೀರ್ವಾದ ಇದ್ದರೂ ಚೆನ್ನಾಗಿ ಮಾಡಿ ಬರ್ತೀನಿ ಅಂತ ಹೇಳಿ ಬಂದೆ ನಾನು.
ಕಾಂಚನ ಕಾಂಚನ ಮಿನ ಮಿನ ಕಾಂಚನ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.